ಹಾಯ್ ಎವ್ರಿವನ್. ನೋಡ್ರಿ, ಈ ಕ್ಲಾಸ್ ಅಲ್ಲಿ ನಾವು S S C C G L Maths ಅನ್ನ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. S S C C G L Maths maths sections ಅಲ್ಲಿ ಕ್ವಶನ್ ಪೇಪರ್ಸ್ ಗಳನ್ನ ಸಾಲ್ವ್ ಮಾಡೋಣ. ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗ್ರಿ. ಕಂಪ್ಲೀಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ರಿ. ನಿಮ್ಗೆ ಹೆಂಗ್ ಅರ್ಥ ಆಗ್ಬೇಕಲ್ಲ ಅಷ್ಟು ಈಸಿಯಾಗಿ ಸ್ಲೋ ಆಗಿ ನಾನು ಹೇಳ್ಕೊಂತ ಹೋಗ್ತೀನಿ. ವಿಡಿಯೋಸ್ಗಳು ಜಾಸ್ತಿ ಆಗ್ಲಿ ನಡೀತೈತೆ, ಬಟ್ ಅದು ಸ್ಲೋ ಆಗಿ ಹೇಳ್ತಾ ಹೋಗ್ತೀನಿ. ಪ್ರತಿಯೊಂದು ಕ್ವಶನ್ಸ್ ಗಳನ್ನ ಅರ್ಥ ಮಾಡ್ಕೊಟ್ರೆ ಆಮೇಲೆ ನೆಕ್ಸ್ಟ್ ನಿಮ್ಗೆ ಭಾಳ ಯೂಸ್ ಆಗ್ತಾವ. ಆಮೇಲೆ ಒಂದ್ ಥಿಂಗ್ ನೆನ್ಪಿಟ್ಕೊಳ್ರಿ, ಬೇಸಿಕ್ ಮ್ಯಾಥ್ಸ್ ಅನ್ನ ನಮ್ಗೆ ಗೊತ್ತಿರ್ಬೇಕು. ಬೇಸಿಕ್ ಮ್ಯಾಥ್ಸ್ ಅಂತ ಹೇಳಿದ್ರೆ ಗೊತ್ತಿರ್ಬೇಕು. ಅದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋಸ್ ಗಳನ್ನ ಮಾಡಿದೀನಿ. ನಲವತ್ತರಿಂದ ಐವತ್ತು ವಿಡಿಯೋಸ್ ಗಳಿದಾವ. ಅದ್ರದ್ದು ಟೆಲಿಗ್ರಾಮ್ ಲಿಂಕ್ ಅನ್ನ ನಾನು ಹಾಕಿರ್ತೀನಿ. ಎಲ್ಲಾ ವಿಡಿಯೋಸ್ಗಳು ಆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇದಾವ. ಆ ಟೆಲಿಗ್ರಾಮ್ ಲಿಂಕ್ ಏನಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಬೇಸಿಕ್ ಮ್ಯಾಥ್ಸ್ ಅಂತ ಹೇಳಿ. ಆ ಟೆಲಿಗ್ರಾಮ್ ಅನ್ನ ಜಾಯ್ನ್ ಆಗ್ರಿ, ಅದ್ರಲ್ಲಿರೋ ಎಲ್ಲ ಮ್ಯಾಥ್ಸ್ ವಿಡಿಯೋಸ್ ಗಳನ್ನ ನೋಡ್ರಿ, ಇನ್ನೂ ಈಸಿ ಆಗತ್ತೆ ನಿಮ್ಗೆ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ S S C C G L Kannada ಅಂತಂದ್ ಹೇಳಿ ಇನ್ನೊಂದು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಹಾಕಿರ್ತೀನಿ, ಅದಕ್ಕೂ ಜಾಯ್ನ್ ಆಗ್ರಿ. ಅದ್ರಲ್ಲಿ ನಿಮ್ಗ ಜಿ ಕೆ, ಅದಾದ ನಂತರ ನೆಕ್ಸ್ಟ್ ಸೈನ್ಸ್ ರಿಲೇಟೆಡ್ ಆಗಿರ್ಬೋದು, G K related, maths related, reasoning, ಆಮೇಲೆ ಇಂಗ್ಲಿಷ್ ಎಲ್ಲಾ ವಿಡಿಯೋಸ್ಗಳನ್ನ ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಈಸಿಯಾಗಿ ಸಿಗ್ತಾವ. ಸೊ ಎಲ್ರಿಗೂ ಶೇರ್ ಮಾಡ್ರಿ, ಅದ್ರ ಎಲ್ಲ ಲಿಂಕ್ಗಳನ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ರಪ್ಪ. ಸೊ ಅದೊಂದೇ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ, ಒಂದ್ಸರಿ ಅರ್ಥ ಆಗಿ ಸ್ಟಾರ್ಟ್ ಆಯ್ತು ಅಂತಂದ್ ಹೇಳಿದ್ರೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಕಂಟಿನ್ಯೂಸ್ ಆಗಿ ಅಂತಂದ್ ಹೇಳಿದ್ರೆ ವಿಡಿಯೋಸ್ಗಳನ್ನ ನೋಡ್ಕೊಂತ ಹೋಗಿ. ಇದು ಫಸ್ಟ್ ಕ್ವಶನ್ ಏನೈತಲ್ಲ, ಫಸ್ಟ್ ಕ್ವಶನ್ ಅನ್ನ ನಾನು ಇವತ್ತಿನ ಕ್ಲಾಸಿನ ಲಾಸ್ಟ್ ಅಲ್ಲಿ, ಅಂದ್ರೆ ಈ ವಿಡಿಯೋದ ಲಾಸ್ಟ್ ನಾನು ಬಿಡಿಸಿರ್ತೀನಿ. ಸ್ವಲ್ಪ ಟೈಮ್ ತಗೊಳತ್ತೆ, ಇದನ್ನ ನಿಮ್ಗೆ ತುಂಬಾ ಡೀಟೇಲ್ ಆಗಿ ಹೇಳ್ತಾ ಹೋಗ್ಬೇಕು. ಈ ಫಸ್ಟ್ ಕ್ವಶನ್ ಅನ್ನ ನಾನು ನಿಮ್ಗೆ ಆಮೇಲೆ ಸಾಲ್ವ್ ಮಾಡಿಸ್ತೀನಿ. ಸೊ ಇದು ನೋಡ್ರಿ, ಸೆಕೆಂಡ್ ಕ್ವಶನ್ ಏನೈತೆ ನೋಡ್ರಿ. ಇದ್ರಲ್ಲಿ ಸೆಕೆಂಡ್ ಕ್ವಶನ್ ಏನ್ ಕೊಟ್ಟೆ ಅಂತಂದ್ ಹೇಳಿದ್ರೆ, A plus B plus C bracket square ಅಂದ್ರೆ whole square minus A square minus B square minus C square, ಇದ್ರದ್ದು ವ್ಯಾಲ್ಯೂ ಎಷ್ಟು ಅಂತ ಕೇಳಿದ. ನಿಮ್ಗೆ ಎಲ್ರಿಗೂ ಗೊತ್ತೈತೆ, ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ದು ಫಾರ್ಮುಲಾ ಏನಾಗತ್ತ, ವ್ಯಾಲ್ಯೂ ಏನಾಗತ್ತ? A plus B whole square ನಾವೇನಂತ ಬರಿತೀವಿ? A square plus B square plus two A B ಅಂತ ಬರಿತೀವಲ್ಲ. ಸೇಮ್ ಅದೇ ಪ್ಲೇಸ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಇವಾಗ ಮೂರ್ ಇದಾವ. ಇದು ನಾನು ಮೂರದ್ರದ್ದು ಏನಂತಂದ್ ಹೇಳಿದ್ರೆ ಎಕ್ಸ್ಪಾನ್ಷನ್ ಬರಿತೀನಿ ನೋಡ್ರಿ. ಏನಂತ ಬರಿತೀನಿ ಅಂದ್ರೆ A plus B plus C whole ಸ್ಕ್ವೇರ್ದು A square, ಅದಾದ ನಂತರ ಬಿ ಏನಾಗತ್ತೆ ಅಂತಂದ್ ಹೇಳಿದ್ರೆ ಪ್ಲಸ್ ಬಿ ಸ್ಕ್ವೇರ್, ಅದಾದ ನಂತರ ಸಿ ಇದು ಪ್ಲಸ್ ಸಿ ಸ್ಕ್ವೇರ್ ಆಯ್ತು. ಇಲ್ಲಿ ಹೆಂಗೆ ಎರಡು ಇದನ್ನ ಇಂಟು ಮಾಡ್ತೀವಲ್ಲ, ಟೂ ಇಂಟು ಎ ಬಿ ಅಂತ ಮಾಡ್ತೀವಲ್ಲ, ಪ್ರಾಪರ್ಟೀಸ್ ಸೇಮ್ ಹಂಗೆ ತರ ಇಲ್ಲೂ ಕೂಡ ಟೂ ಎ ಬಿ ಅಂತ ಆಗತ್ತ, ಪ್ಲಸ್ ನೆಕ್ಸ್ಟ್ ಎ ಮುಗೀತು ಇವಾಗ ನೆಕ್ಸ್ಟ್ ಇಂಟು ಮಾಡ್ಕೋಬೇಕು, ಟೂ ಬಿ ಸಿ ಅಂತ ಆಗತ್ತ. ಅದಾದ ನಂತರ ನೆಕ್ಸ್ಟ್ ಇನ್ಯಾವ್ದು ಉಳಿತು, ಸಿ ಎ ಅಂತ ಉಳಿತಲ್ಲ, ಟೂ ಸಿ ಎ ಅಂತಂದ್ ಹೇಳಿ ಬರ್ಕೊಂತೀವಿ. ಇದೇನಂತಂದ್ ಹೇಳಿದ್ರೆ ಎಕ್ಸ್ಪಾನ್ಷನ್ ಆಯ್ತು. ಅದ್ರ ಮುಂದಿನ ಹೆಂಗೈತೆ ಹಂಗ ಬರ್ಕೊಡ್ರಿ, minus A square minus B square minus C square ಅಂತಂದ್ ಹೇಳಿ. ಇಲ್ಲಿ ನೋಡ್ರಿ, plus A square minus A square cancel ಆಯ್ತು, plus B square minus B square cancel ಆಯ್ತು, plus C square minus C square cancel ಆಯ್ತು. ಇನ್ನೇನು ಉಳಿತು, ಇದಷ್ಟ ಉಳಿತಲ್ಲ. ಇದರಲ್ಲಿ ಎರಡು ಕಾಮನ್ ಐತ್ ನೋಡ್ರಿ, ಎಲ್ಲ ಕಡೆ ಎರಡು ಕಾಮನ್ ನ ತೆಗೆದ್ ಬಿಡ್ರಿ. ಎ ಬಿ ಅದಾದ ನಂತರ B C plus C A ಏನಪ್ಪಾ ಅಂತಂದ್ ಹೇಳಿದ್ರೆ ನಮ್ದು ಆನ್ಸರ್ ಆಗುತ್ತೆ. ಈ ಆಪ್ಷನ್ ಐತೆ ನೋಡ್ರಿ, ಎಸ್ ಸೆಕೆಂಡ್ ಒನ್ ಐತೆ. ಸೊ ಈ ರೀತಿಯಾಗಿ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡ್ಕೋಬೇಕಾಗತ್ತೆ. ನನ್ ಕಮೆಂಟ್ ಹಾಕ್ರಿ, A minus B whole square formula ಏನು, ಅದಾದ ನಂತರ A square minus B square ಏನು. ಈಗ ಮತ್ ನೆಕ್ಸ್ಟ್ ಅವೇ ಕ್ವಶನ್ಸ್ ಗಳು ಬರ್ತಾವ ನಿಮ್ಗೆ, ನನ್ ಕಮೆಂಟ್ ಹಾಕ್ರಿ ನೋಡೋಣ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಈ ರೀತಿಯ ಕ್ವಶನ್ಸ್ ಗಳನ್ನ ಕೇಳ್ತಾನ. ನೆಕ್ಸ್ಟ್ ಏನೈತೆ ಅಂತ ಹೇಳಿದ್ರೆ ಒಂದು ಟೇಬಲ್ ನ ಕೊಟ್ಟಿದ್ದಾನೆ. ಟೋಟಲ್ ಆಗಿ ಇಲ್ಲಿ ನೋಡ್ರಿ, ಟೇಬಲ್ ಒಳಗಡೆ ಹಂಡ್ರೆಡ್ ಸ್ಟೂಡೆಂಟ್ಸ್ ಗಳಿದಾರೆ. ಎಕ್ಸಾಮಿನೇಷನ್ ಅಂತಂದ್ ಹೇಳಿದ್ರೆ ಔಟ್ ಆಫ್ ಫಿಫ್ಟಿ ಐತೆ. ಔಟ್ ಆಫ್ ಫಿಫ್ಟಿ ಮಾರ್ಕ್ಸ್ ಏನಂತಂದ್ ಹೇಳಿದ್ರೆ ಎಕ್ಸಾಮಿನೇಷನ್ ಐತೆ. ಟೋಟಲ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಇದಾರೆ. ಇಲ್ಲಿ ಸಬ್ಜೆಕ್ಟ್ ಅಂತ ಕೊಟ್ಬಿಟ್ಟು ಮ್ಯಾಥಮೆಟಿಕ್ಸ್, ಸ್ಟ್ಯಾಟಿಸ್ಟಿಕ್ಸ್ ಅಂತ ಕೊಟ್ಟಿದ್ದಾನೆ. ನಲ್ವತ್ತಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗೆದವ್ರು ಎಂಟು ಜನ. ಇಲ್ಲಿಂದ ಜೀರೋದಿಂದ ಅಬೋವ್ ತೆಗೆದವರಷ್ಟು ಎಲ್ಲರೂ ತೆಗೆದಾರ, ಹಂಡ್ರೆಡ್ ಅಂತಂದ್ ಹೇಳ್ತೀವಿ. ಹತ್ತರ ಮೇಲೆ ತೆಗೆದವ್ರು ಯಾರು? ಎಂಬತ್ತೆರಡು ಜನ. ಉಳ್ದವ್ರೆಲ್ಲ ಕಮ್ಮಿ ತೆಗೆದಾರ. ಇನ್ ಇಪ್ಪತ್ತರ ಮೇಲೆ ತೆಗೆದವ್ರು ಯಾರು? ಇಪ್ಪತ್ತು ಮತ್ತು ಇಪ್ಪತ್ತರ ಮೇಲೆ ತೊಂಬತ್ತು ಜನ ತೆಗೆದಿದ್ದಾರೆ. ಮೂವತ್ತರ ಮೇಲೆ ತೆಗೆದವ್ರು ಮೂವತ್ಮೂರು ಜನ. ಓನ್ಲಿ ನಲ್ವತ್ತು ಮತ್ತು ಅದ್ರ ಮೇಲೆ ಮಾರ್ಕ್ಸ್ ಅನ್ನ ತೆಗೆದವ್ರು ಎಷ್ಟು ಜನ ಅಂತಂದ್ ಹೇಳಿದ್ರೆ ಎಂಟು ಅಂತ ಹಾಕ್ತಿವಿ. ಸೇಮ್ ಅದೇ ತರ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲೂ ಕೂಡ ಜೀರೋದ್ರ ಮೇಲೆ, ಅದಾದ ನಂತರ ಇವ್ರು ಹತ್ತರ ಮೇಲೆ ತೆಗೆದವರು, ಆಮೇಲೆ ಇಪ್ಪತ್ತರ ಮೇಲೆ ಅರವತ್ತು ಜನ ಮಾರ್ಕ್ಸ್ ತೆಗೆದಿದ್ದಾರೆ. ಅದಾದ ನಂತರ ಮೂವತ್ತರ ಮೇಲೆ, ಆಮೇಲೆ ನಲ್ವತ್ತರ ಮೇಲೆ ನಲ್ವತ್ತು ಅಂಡ್ ಅಬೋವ್ ತೆಗೆದವ್ರು ಐದೇ ಐದು ಜನ. ಈ ತರ ಕೊಟ್ಟಿದ್ದಾರೆ. ಕ್ವಶನ್ ಏನ್ ಕೊಟ್ಟಿದ್ದಾರೆ ನೋಡ್ರಿ, if at least sixty percent marks ಆಗಬೇಕು, sixty percent marks in mathematics ಒಳಗಡೆ, ಯಾವ್ದ್ರಲ್ಲಿ ಅಂತಂದ ಹೇಳಿದ್ರೆ ಮ್ಯಾಥ್ಸ್ ಒಳಗಡೆ. So required to pursuing higher studies. ನಾವ್ ಹೇಳ್ತೀವಿ ಗೊತ್ತಾ, ಇವಾಗ ನೀನ್ ಡಿಗ್ರಿ ಅಡ್ಮಿಷನ್ ಮಾಡಿಸ್ಬೇಕಂತಂದ್ ಹೇಳಿದ್ರೆ ನೀನ್ ಪಾಸ್ ಆಗಿರ್ಬೇಕು, ತರ್ಟಿ ಫೈವ್ ಪರ್ಸೆಂಟ್ ಮ್ಯಾಲ್ ಆಗಿರ್ಬೇಕು ಅಂತಂದ್ ಹೇಳಿ. ಇಲ್ಲಿ ಹೈಯರ್ ಸ್ಟಡಿ ಮಾಡ್ಬೇಕಂತಂದ್ ಹೇಳಿದ್ರೆ ಮ್ಯಾಥಮೆಟಿಕ್ಸ್ ಒಳಗಡೆ ಸಿಕ್ಸ್ಟಿ ಪರ್ಸೆಂಟ್ ಮೇಲ್ಗಡೆ ಆಗಿರ್ಬೇಕು. ಸೊ ಹಂಗಾದ್ರ then how many students eligible to pursue higher studies ಅಂತಂದ್ ಹೇಳಿ ಮ್ಯಾಥಮೆಟಿಕ್ಸ್ ಒಳಗಡೆ how many students, ಇನ್ ಎಷ್ಟು ಜನ ಎಲಿಜಿಬಲ್ ಆಗ್ತಾರ ಇದರಲ್ಲಿ ಹಂಡ್ರೆಡ್ ಒಳಗಡೆ ಅಂತಂದು ಕ್ವಶನ್ ಕೇಳಿದ್ರೆ ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಬರಬೇಕು. ಈಗ ನೋಡ್ರಿ, ನಮಗ್ ಕ್ವಶನ್ ಏನಾಯ್ತು ಅಂತ ಹೇಳಿದ್ರೆ ಔಟ್ ಆಫ್ ಫಿಫ್ಟಿ ಮಾರ್ಕ್ಸ್ ಐತೆ. ಔಟ್ ಆಫ್ ಫಿಫ್ಟಿ ಮಾರ್ಕ್ಸ್ ಅಂತಂದ್ ಹೇಳಿದ್ರೆ ಇದ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಅಂತಂದ್ ಹೇಳಿದ್ರೆ ಪರ್ಸೆಂಟೇಜ್ ಪ್ರಕಾರ ಬರೀರಿ. ಟೋಟಲ್ ಮಾರ್ಕ್ಸ್ ಎಷ್ಟು ಇದಾವು? ಫಿಫ್ಟಿ ಇದಾವ. ನಮ್ಗೆ ಎಷ್ಟು ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಬರ್ಬೇಕು. ಈಗ ಸಿಕ್ಸ್ಟಿ ಪರ್ಸೆಂಟ್ ಅಂದ್ರೆ ನಾವ್ ಯಾವ ತರ ಬರಿತೀವಿ? Fifty into sixty divided by hundred ಅಂತ ಬರಿತೀವಿ. ಇದು ಟೋಟಲ್ ಹಂಡ್ರೆಡ್ ಐತ. ಸೊ ಇದ್ರಲ್ಲಿ ನಮ್ಗೆ ಸಿಕ್ಸ್ಟಿ ಪರ್ಸೆಂಟ್ ನಮ್ಗೆ ತಕೋಬೇಕು ಇವಾಗ. ಅಂದ್ರೆ ಎಷ್ಟು ಬರೈತಿ? ಇವೆರಡು ಜೀರೋ ಕ್ಯಾನ್ಸಲ್, ಇದು ಜೀರೋ, ಇದು ಜೀರೋ ಕ್ಯಾನ್ಸಲ್, ಅಂದ್ರೆ ಮೂವತ್ತು. ಮೂವತ್ತರ ಮೇಲೆ ಯಾರು ಮಾರ್ಕ್ಸ್ ತೆಗೆದಿದಾರ ಅವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರ ಮ್ಯಾಥಮೆಟಿಕ್ಸ್ ಅಲ್ಲಿ ಹೈಯರ್ ಸ್ಟಡಿ ಮಾಡಕ ಎಲಿಜಿಬಲ್ ಇದಾರ. ಕ್ಲಿಯರ್? ಎಲ್ರು ಎಲಿಜಿಬಲ್ ಇದಾರೆ. ಹಂಗಾದ್ರೆ ಎಷ್ಟು ಎಷ್ಟು ಜನ ಎಲಿಜಿಬಲ್ ಆದ್ರೆ ಇಲ್ಲಿ ನೋಡ್ರಿ, ಮೂವತ್ತರ ಮೇಲೆ ಮ್ಯಾಥಮೆಟಿಕ್ಸ್ ಒಳಗಡೆ ತಗೊಂಡ್ರೆ ಎಷ್ಟು ಜನ ಅದಾರ? ಮೂವತ್ತ್ ಮೂರ್ ಜನ ಅದಾರ. ಟೋಟಲ್ ಆಗಿ ಎಷ್ಟು ಜನ? ಮೂವತ್ತ್ ಮೂರ್. ಹಂಗಾದ್ರೆ ನಮ್ದು ಆನ್ಸರ್ ಏನಂತ ಅಂತ ಹೇಳಿದ್ರೆ ಮೂವತ್ತ್ ಮೂರ್ ಜನ ಸ್ಟೂಡೆಂಟ್ಸ್ ಅಥವಾ ಹೈಯರ್ ಎಜುಕೇಶನ್ ಮಾಡ್ಬೋದು ಅಂತಂದ್ ಹೇಳಿ. ನಾನು ಇಲ್ಲೇನ್ ಜಾಸ್ತಿ ಏನೋ ಮಾಡಲ್ಲ. ಟೋಟಲ್ ಎಷ್ಟು ಮಾರ್ಕ್ಸ್ ಅದಾವ? ಐವತ್ ಮಾರ್ಕ್ಸ್ ಇದಾವ. ಸೊ ಇದ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಅಂತಂದ್ ಹೇಳಿದ್ರೆ ಎಷ್ಟು? ಸಿಕ್ಸ್ಟಿ ಪರ್ಸೆಂಟ್ ಇಂಟು ಮಾಡಿದೆ, ಅದ ಕ್ಯಾಲ್ಕುಲೇಷನ್ ಮಾಡಿದಷ್ಟು ಅವಾಗ ನಮಗೆ ಮೂವತ್ ಮಾರ್ಕ್ಸ್ ಬಂತು. ಸೇಮ್ ಅದೇ ತರ ಕ್ವಶನ್ ನೋಡ್ರಿ. ಆಮೇಲೆ ಕೆಲವು ಜನ ಇದು ತರ ಮಾಡ್ತಾರೆ. ಹೆಂಗಂತಂದ್ ಹೇಳಿದ್ರೆ ಇವಾಗ ಆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಅಂತಂದ್ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತಂದ್ ಹೇಳಿದ್ರೆ ಫಿಫ್ಟಿ ಮಾರ್ಕ್ಸ್, ಅದಾದ ನಂತರ ನೆಕ್ಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಅಂತಂದ್ ಹೇಳಿದ್ರೆ ಎಷ್ಟು ಮಾರ್ಕ್ಸ್ ಅಂತಂದ್ ಹೇಳಿ ಈ ತರ ಉಲ್ಟಾ ಎಲ್ಲ ಮಾಡ್ಕೊಂತಾರೆ. ಅದು ಮಾಡಿದ್ರೆ ನಡೀತಿದೆ, ಬಟ್ ಆದ್ರೆ ಡೈರೆಕ್ಟ್ ಆಗಿ ಒಟ್ಟು ಗೊತ್ತೈತೆ, ಸೊ ಮಾಡ್ಕೋಬಹುದು ಅಂತಂದ್ ಹೇಳಿ.
ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬಾಳ ಅಂದ್ರೆ ಬಾಳ ಇಂಪಾರ್ಟೆಂಟ್ ಆಗತ್ತ. ಅದಾದ ನಂತರ ಈಸಿನೂ ಐತೆ. ಇಲ್ಲಿ ನೋಡ್ರಿ, after allowing discount fifteen percent ಅಂತಂದೈತೆ. Discount ಎಷ್ಟೈತೆ ಅಂತಂದ ಹೇಳಿದ್ರೆ ಫಿಫ್ಟೀನ್ ಪರ್ಸೆಂಟ್ ಅಂತಂದೈತೆ. ಆಮೇಲೆ value of a washing machine after allowing discount fifteen percent the value of washing machine ಎಷ್ಟಾಗೈತೆ ಅಂತಂದ ಹೇಳಿದ್ರೆ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು, twenty nine thousand seven fifty. ಇಲ್ಲಿ ಏನಾಗೈತಿ ಇವಾಗ ಏನ್ ಮಾಡಿದಾರ ಅಂತಂದ್ ಹೇಳಿದ್ರೆ ಒಂದು ವಾಷಿಂಗ್ ಮಷಿನ್ ಐತೆ, ಆ ವಾಷಿಂಗ್ ಮಷಿನ್ ಕ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟ ನಂತರ ಅದ್ರ ವ್ಯಾಲ್ಯೂ ಎಷ್ಟಾಗೈತೆ ಅಂತಂದ್ ಹೇಳಿದ್ರೆ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು. ಹಂಗಾದ್ರೆ ಇದೇನಂತ ಕರಿತೀವಿ ನಾವು? ಸೇಲ್ ಸೇಲ್ ಮಾಡುವಾಗಲ್ಲ, ಸೇಲ್ ಮಾಡುವಾಗ ಡಿಸ್ಕೌಂಟ್ ಕೊಡ್ತೀವಿ ಹದಿನೈದು ಪರ್ಸೆಂಟ್, ಅವಾಗ ಈ ವ್ಯಾಲ್ಯೂ ಬಂದೈತೆ ಅಂದ್ರೆ ಇದನ್ನ ನಾವು ಸೆಲ್ಲಿಂಗ್ ಪ್ರೈಸ್ ಅಂತ ಕರಿತೀವಿ. ಇದು ಯಾವಾಗ ಡಿಸ್ಕೌಂಟ್ ಹದಿನೈದು ಪರ್ಸೆಂಟ್ ಅಂತ ಕೊಟ್ಟಾಗ. ಕ್ಲಿಯರ್? ಸೊ ಹಂಗಾದ್ರೆ ಈಗ ಡಿಸ್ಕೌಂಟ್ ಕೊಟ್ಟಿದ ಅಂತಂದ್ ಹೇಳಿದ್ರೆ ಇದ್ರ ನಾವು ಎಂ ಆರ್ ಪಿ ಪ್ರೈಸ್ ಕಂಡು ಹಿಡಿಬೇಕು. ಈಗ ಎಂ ಆರ್ ಪಿ ಪ್ರೈಸ್ ಅಂತಂದ್ ಹೇಳಿ ಒಂದು ಬೇರೆ ಇರ್ತೈತಿ. ಸೊ ಅದಕ್ಕೇನಪ್ಪಾ ಅಂತಂದ್ ಹೇಳಿದ್ರೆ ಡಿಸ್ಕೌಂಟ್ ಕೊಡ್ತಾನೆ ಹದಿನೈದು ಪರ್ಸೆಂಟ್, ಅವಾಗ ಏನಂತಂದ್ ಹೇಳಿದ್ರೆ ಇದು ಬರುತ್ತ. ಸೊ ಮಾರ್ಕೆಟಿಂಗ್ ಪ್ರೈಸ್ ಅಥವಾ ಮಾರ್ಜಿನಲ್ ಪ್ರೈಸ್ ನೀವು ಏನಂತ ಕರಿತೀರಿ ಕರೀರಿ, ಮಾರ್ಕೆಟಿಂಗ್ ಪ್ರೈಸ್ ಅಂತ ನಾವು ಕರೀನು, ಈಸಿಯಾಗಿ ನಮ್ಗೆ ಗೊತ್ತಾಗತ್ತೆ ಮಾರ್ಕೆಟ್ ಒಳಗಡೆ ಪ್ರೈಸ್ ಎಷ್ಟೈತೆ. ಸೊ ನಾವು ಮೊದಲು ಅದನ್ನ ಕಂಡು ಹಿಡಿಬೇಕು. ಅದಕ್ಕೆ ಏನ್ ಮಾಡಿದಾರೆ ಅಂತ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟಿದ್ದಾನೆ, ಅವಾಗ ಇಷ್ಟು ಬಂದೈತೆ, ಅದು ಸೆಲ್ಲಿಂಗ್ ಪ್ರೈಸ್ ಆಗತ್ತೆ. ಈಸಿಯಾಗಿ ಕಂಡು ಹಿಡಿಯೋಣ. ಅದಾದ ನಂತರ ಡಿಸ್ಕೌಂಟ್ ಎಲ್ಲ ಅಲೋ ಆಯ್ತು. Then the shop keeper, ಇಲ್ಲಿ ನೋಡ್ರಿ, if no discount is allowed, if ನಾವು ಅವ್ನು ಡಿಸ್ಕೌಂಟ್ ಕೊಡಂಗಿಲ್ಲ, ಡಿಸ್ಕೌಂಟ್ ಕೊಡ್ಲಿಲ್ಲ ಅಂತಂದ್ ಹೇಳಿದ್ರೆ ಅವ್ ಎಲ್ಲಾದ್ರೂ ಮಾರ್ದ ಅಂತಂದ್ ಹೇಳಿದ್ರೆ ಅವ್ನ್ಗೆ ಎಷ್ಟು ಬರುತ್ತೆ? ಟ್ವೆಲ್ವ್ ಪರ್ಸೆಂಟ್ ಪ್ರಾಫಿಟ್ ಬರುತ್ತೆ. ಎಷ್ಟು ಬರುತ್ತೆ? ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ರಿ, ಟ್ವೆಲ್ವ್ ಪರ್ಸೆಂಟ್ ಪ್ರಾಫಿಟ್ ಬರುತ್ತೆ. ಹಂಗಾದ್ರೆ ಕಾಸ್ಟ್ ಪ್ರೈಸ್ ಎಷ್ಟು ಅಂತಂದ್ ಹೇಳಿ, ಹಂಗಾದ್ರೆ ಕಾಸ್ಟ್ ಪ್ರೈಸ್ ಎಷ್ಟು ಅಂತಂದ್ ಹೇಳಿ, ಕಾಸ್ಟ್ ಪ್ರೈಸ್ ಅಂತಂದ್ ಹೇಳಿದ್ರೆ ಅವ್ನು ಏನು ಡಿಸ್ಕೌಂಟ್ ಕೊಡ್ಲಿಲ್ಲ ಅಂತಂದ್ ಹೇಳಿದ್ರೆ ಈ ಎಂ ಆರ್ ಪಿ ಸಾರಿ ಈ ಎಂ ಆರ್ ಪಿ ಪ್ರೈಸ್ ಏನಪ್ಪಾ ಅಂತ ಎಂ ಪಿ ಅಂತಂದ್ ಹೇಳ್ತೀವಲ್ಲ, ಎಂ ಆರ್ ಪಿ ಅನ್ನಂಗಿಲ್ಲ, ಮಾರ್ಕೆಟಿಂಗ್ ಪ್ರೈಸ್. ಇದು ಎಂ ಪಿ ಅಂತಂದ್ ಹೇಳಿ ಹೇಳ್ತೀವಲ್ಲ, ಮಾರ್ಕೆಟಿಂಗ್ ಪ್ರೈಸ್ ಏನಂತಂದ್ ಹೇಳಿ ಸೆಲ್ಲಿಂಗ್ ಪ್ರೈಸ್ ಆಗ್ಬಿಡುತ್ತೆ ಡಿಸ್ಕೌಂಟ್ ಕೊಡ್ಲಿಲ್ಲ ಅಂತಂದ್ ಹೇಳಿದ್ರೆ. ಈಗ ನಾವ್ ಏನ್ ಮಾಡ್ಬೇಕು, ಫಸ್ಟ್ ಗ ಮಾರ್ ಎಂ ಪಿ ಕಂಡಿಡೋಣ, ಮಾರ್ಕೆಟಿಂಗ್ ಪ್ರೈಸ್ ಕಂಡಿಡೋಣ. ಮಾರ್ಜಿನಲ್ ಪ್ರೈಸ್, ಮಾರ್ಕೆಟಿಂಗ್ ಪ್ರೈಸ್, ನಾನ್ ಎಂ ಪಿ ಅಂತಂದ್ ಹೇಳಿದ್ರೆ ಮಾರ್ಕೆಟಿಂಗ್ ಪ್ರೈಸ್ ಅಂತ ಕರಿತೀನಿ, ನೀವೇನ್ ಕರಿತೀರಿ ಕರೀರಿ. ಇಲ್ಲಿ ನಾವು ಏನಂತಂದ್ ಹೇಳಿದ್ರೆ ಸಿಂಪಲ್ ಆಗಿ ಒಂದು ಫಾರ್ಮುಲಾವನ್ನ ನನ್ನ ಬೇಸಿಕ್ ವಿಡಿಯೋಸ್ಗಳನ್ನ ನೋಡ್ರಿ, ಅವಾಗ ನಿಮ್ಗೆ ಏನಂತಂದ್ ಹೇಳಿದ್ರೆ ಗೊತ್ತಾಗತ್ತೆ. ನಾನು ಸಿಂಪಲ್ ಆಗಿ ಒಂದು ಫಾರ್ಮುಲಾ ಹೇಳಿದೀನಿ. ಪರ್ಸೆಂಟೇಜ್ ಈಕ್ವಲ್ ಟು ಏನಂತ ಹೇಳಿದಾನೆ ಅಂದ್ರೆ selling price divided by cost price ಅಂತಂದ್ ಹೇಳಿದೀನಿ. ಪರ್ಸೆಂಟೇಜ್ ಈಕ್ವಲ್ ಟು ಏನಂತಂದ್ ಹೇಳಿದ್ರೆ selling price divided by cost price ಅಂತಂದ್ ಹೇಳಿ. ಆ ನಿಮ್ಗೆ ಅರ್ಥ ಮಾಡಿಸ್ಬೇಕಂತಂದ್ ಹೇಳಿದ್ರೆ ಇಲ್ಲಿ ಅರ್ಥ ಮಾಡಿಸ್ತೀನಿ ನೋಡ್ರಿ. ಪರ್ಸೆಂಟೇಜ್ ಈಕ್ವಲ್ ಟು ಏನಂತಂದ್ ಹೇಳಿದ್ರೆ selling price divided by cost price ಅಂತಂದ್ ಹೇಳಿ. ಪರ್ಸೆಂಟೇಜ್ ಏನಾಗತ್ತಂತಂದ್ ಹೇಳಿದ್ರೆ ಪರ್ಸೆಂಟೇಜ್ ಏನಾಗತ್ತಂತಂದ್ ಹೇಳಿದ್ರೆ if profit ಇತ್ತಂತಂದ್ ಹೇಳಿದ್ರೆ ಪರ್ಸೆಂಟೇಜ್ ನ ನಾವ್ ಏನಂತ ಬರ್ಕೋತೀವಿ ಅಂತಂದ್ ಹೇಳಿದ್ರೆ ಹಂಡ್ರೆಡ್ ಪ್ಲಸ್ ಪರ್ಸೆಂಟೇಜ್ ಅಂತಂದ್ ಬರ್ಕೊಂತೀವಿ. Hundred plus percentage. ಈಗ ಫಾರ್ ಎಕ್ಸಾಂಪಲ್ ಈಗ ಏನಂತಂದ್ ಹೇಳಿದ್ರೆ ಹತ್ತು ಪರ್ಸೆಂಟ್ ಪ್ರಾಫಿಟ್ ಆಗೈತೆ ಅಂತಂದ್ ಹೇಳಿದ್ರೆ ಇದನ್ನ ಹೆಂಗ್ ಬರ್ಕೊಂತೀವಿ, ನೂರ ಹತ್ತು ಪರ್ಸೆಂಟೇಜ್, ನೂರು ಪರ್ಸೆಂಟೇಜ್ ಅಷ್ಟು ಹತ್ತು, ನೂರ ಹತ್ತು ಪರ್ಸೆಂಟೇಜ್ ಆಯ್ತು. ಈ ಪರ್ಸೆಂಟೇಜ್ ನ ಬರ್ಕೊಳ್ಳೋದು. ನೆಕ್ಸ್ಟ್ ಇವಾಗ ಲಾಸ್ ಆಗೈತೆ ಅಂತಂದ್ ಹೇಳಿದ್ರೆ ಲಾಸ್ ಟೂ ಪರ್ಸೆಂಟ್ ಆಗೈತೆ ಅಂತ ಅನ್ಕೊಳ್ರಿ. ನಾವು ಇಲ್ಲಿ ಏನ್ ಬರ್ಕೋತೀವಿ ಅಂತಂದ್ ಹೇಳಿದ್ರೆ ಆ ಪರ್ಸೆಂಟೇಜ್ ನ ಹೆಂಗ್ ಬರ್ಕೋತೀವಿ ಅಂದ್ರೆ ನೂರು ಮೈನಸ್ ಪರ್ಸೆಂಟೇಜ್ ಅಂತಂದ್ ಹೇಳಿ. ನೂರು ಮೈನಸ್ ಇಲ್ಲಿ ಎಷ್ಟಾಗೈತಿ, ಎರಡ್ ಆಗೈತೆ ಅಂದ್ರೆ ತೊಂಬತ್ತೆಂಟು ಪರ್ಸೆಂಟೇಜ್ ಅಂತಂದ್ ಹೇಳಿ. ಇದು ಅರ್ಥ ಆಯ್ತಾ? ಪ್ರಾಫಿಟ್ ಆದಾಗ ನೂರ್ ಪ್ಲಸ್ ಮಾಡೋದಾ, ಲಾಸ್ ಆಯ್ತು ಅಂತಂದ್ ಹೇಳಿದ್ರೆ ನೂರಕ್ಕೆ ಮೈನಸ್ ಮಾಡೋದ. ಇದನ್ನ ಪಾಯಿಂಟ್ ಅನ್ನ ನೀವು ನೆನ್ಪಿಟ್ಕೋಬೇಕು. ಈ ಫಾರ್ಮುಲಾ ಎಲ್ಲಾ ಕಡೆಗೆ ಬಾಳ ಯೂಸ್ ಆಗತ್ತ. ಒಂದೇ ಟ್ರಿಕ್, ಅದನ್ನ ಬಿಟ್ರೆ ಬೇರೆ ಏನು ಬೇಡ. ಇಲ್ಲಿ ನೋಡ್ರಿ, ನಾವು ಡಿಸ್ಕೌಂಟ್ ಕೊಟ್ಟಿದ್ದೇವೆ ಅಂತಂದ್ ಹೇಳಿದ್ರೆ ನಮ್ಗೆ ಲಾಸ್ ಅಲ್ಲ. ಸಿಂಪಲ್ ಸಿಂಪಲ್ ಆಗಿ ಥಿಂಕ್ ಮಾಡಿ. ನಾವು ಡಿಸ್ಕೌಂಟ್ ಕೊಟ್ಟಿದ್ದೇವೆ ಅಂತಂದ್ ಹೇಳಿದ್ರೆ ನಮ್ಗೆ ಲಾಸ್ ಅಲ್ಲ. ಸೊ ನಾವು ಫಸ್ಟ್ ಏನ್ ಮಾಡೋಣ ಅಂತಂದ್ ಹೇಳಿದ್ರೆ ಈ ಫಾರ್ಮುಲಾ ಪ್ರಕಾರ ಸಾಲ್ವ್ ಮಾಡ್ಕೊಂತ ಹೋಗೋಣ. ಈಗ ನೋಡ್ರಿ, ಈ ಪರ್ಸೆಂಟೇಜ್ ಥಿಂಕ್ ಮಾಡಿದಾಗ ಡಿಸ್ಕೌಂಟ್ ಕೊಟ್ಟಿದೇವೆ ಅಂತಂದ್ ಹೇಳಿದ್ರೆ ನಮ್ಗೆ ಲಾಸ್, ಕಮ್ಮಿ ರೇಟಿಗೆ ಕೊಡಾಕತ್ತೀವಿ ಅಂತಂದ್ ಹೇಳಿ. ಎಷ್ಟಕ್ಕ? ಫಿಫ್ಟೀನ್ ಪರ್ಸೆಂಟ್. ಹಂಗಾದ್ರೆ ಪರ್ಸೆಂಟೇಜ್ ಎಷ್ಟಾಗತ್ತೆ ಇಲ್ಲಿ? ಪರ್ಸೆಂಟೇಜ್ ಎಷ್ಟಾಗತ್ತೆ? ಸೊ ನೂರೊಳಗೆ ಹದಿನೈದು ಕಳೆದ್ರೆ ಎಷ್ಟು? ಎಂಬತ್ತೈದು ಪರ್ಸೆಂಟೇಜ್ ಆಯ್ತು. ಎಷ್ಟಾಯ್ತು? ಎಂಬತ್ತೈದು ಪರ್ಸೆಂಟೇಜ್. ಇದ್ರ ಪ್ರಕಾರ ಬರ್ಕೊಡ್ರಿ. ಎಂಬತ್ತೈದು ಪರ್ಸೆಂಟೇಜ್ ನ ನಾನು ಎಂತ ಬರ್ಕೊಂತೀನಿ ಅಂದ್ರೆ ಎಂಬತ್ತೈದು ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ಬರ್ಕೊಂತೀನಿ. ಸೆಲ್ಲಿಂಗ್ ಪ್ರೈಸ್ ಎಷ್ಟೈತೆ? ಇಲ್ಲಿ ಸೆಲ್ಲಿಂಗ್ ಪ್ರೈಸ್ ಬರ್ಕೋಬೇಕಲ್ಲ, ಸೆಲ್ಲಿಂಗ್ ಪ್ರೈಸ್ ಬರ್ಕೊಡ್ರಿ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು. ಎಷ್ಟು? ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು. ಬಟ್ ಅದ್ರ ನಮ್ಗೆ ಏನಂತಂದ್ ಹೇಳಿದ್ರ ಮಾರ್ಕೆಟಿಂಗ್ ಅಂದ್ರೆ ಕಾಸ್ಟ್ ಪ್ರೈಸ್ ಐತಲ್ಲ, ಅದನ್ನ ತೆಗೆದ್ ಬಿಟ್ರೆ, ಅದನ್ನ ತೆಗೆದ್ ಬಿಟ್ಟಲ್ಲಿ ಏನಂತಂದ್ ಹೇಳಿದ್ರೆ ಮಾರ್ಕೆಟಿಂಗ್ ಪ್ರೈಸ್ ಅಂತಂದ್ ಹಾಕ್ರಿ, ಎಂ ಪಿ ಅಂತಂದ್ ಹಾಕ್ರಿ. ಸೊ ಇವಾಗ ಏನ್ ಮಾಡ್ರಿ ಅಂತಂದ್ ಹೇಳಿದ್ರೆ ಸಾಲ್ವ್ ಮಾಡ್ರಿ. ಎಂ ಪಿ ಎಷ್ಟು ಬರುತ್ತೆ ನೋಡ್ರಿ, ಎಂ ಪಿ ಎಷ್ಟು ಬರುತ್ತಾ? So twenty nine thousand seven fifty into hundred divided by ಏನಂತಂದ್ ಹೇಳಿದ್ರೆ ಏಯ್ಟಿ ಫೈವ್ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ನಮ್ಗ ಮಾರ್ಕೆಟಿಂಗ್ ಪ್ರೈಸ್ ಎಷ್ಟು ಬರುತ್ತೆ ನೋಡ್ರಿ, ಕ್ಯಾಲ್ಕುಲೇಷನ್ ಮಾಡ್ರಿ. ಸ್ವಲ್ಪ ಲೇಟ್ ಆಗತ್ತೆ. ಎಸ್, ಎಷ್ಟು ಬರುತ್ತೆ ಅಂತಂದ್ ಹೇಳಿದ್ರೆ ತರ್ಟಿ ಫೈವ್ ತೌಸಂಡ್ ಬರುತ್ತೆ. ಸೊ ನಮ್ದು ಮಾರ್ಕೆಟಿಂಗ್ ಪ್ರೈಸ್ ಎಷ್ಟೈತಪ್ಪ ಅಂತಂದ್ ಹೇಳಿದ್ರೆ ತರ್ಟಿ ಫೈವ್ ತೌಸಂಡ್ ಐತಾ. ಸೊ ಅದಕ್ಕೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ರೆ ಎಷ್ಟಾಗತ್ತೆ ಅಂತಂದ್ ಹೇಳಿದ್ರೆ twenty nine thousand seven fifty ಆಗತ್ತೆ. ಸೊ ಇದು ಓಕೆ ಆಯ್ತು. ಬಟ್ ಅದ್ರ ನೆಕ್ಸ್ಟ್ ಏನ್ ಕೊಟ್ಟಿದಾನ, ನೆಕ್ಸ್ಟ್ ಏನ್ ಕೇಳಿದ ಅಂತಂದ್ ಹೇಳಿದ್ರೆ ನಮ್ಗ ಟ್ವೆಲ್ ಪರ್ಸೆಂಟ್ ಗೇನ್ ಆಗೈತಿ ಅಂತಂದ್ ಹೇಳಿ. ಅಂದ್ರೆ ಅವ್ನ್ ಎಲ್ಲಾದ್ರೂ ಏನಂತಂದ್ ಹೇಳಿದ್ರ ಅವ್ನ್ ಎಲ್ಲಾದ್ರೂ ಡಿಸ್ಕೌಂಟೇ ಕೊಡ್ಲಿಲ್ಲ ಅಂತಂದ್ ಹೇಳಿದ್ರೆ, ಡಿಸ್ಕೌಂಟ್ ಕೊಡ್ಲಿಲ್ಲ ಅಂತಂದ್ ಹೇಳಿದ್ರೆ ಸೆಲ್ಲಿಂಗ್ ಪ್ರೈಸ್ ಏನಾಗತ್ತೆ ಇಲ್ಲಿ ತರ್ಟಿ ಫೈವ್ ತೌಸಂಡ್ ಆಗತ್ತ. ಸೆಲ್ಲಿಂಗ್ ಪ್ರೈಸ್ ಎಷ್ಟಾಗತ್ತ? ಮಾರು ಬೆಲೆ ತರ್ಟಿ ಫೈವ್ ತೌಸಂಡ್ ಆಗತ್ತೆ. ಹಂಗಾದ್ರೆ ನಾವ್ ಏನ್ ಕಂಡುಹಿಡಿಬೇಕು ಇಲ್ಲಿ? ಕಂಡು ಹಿಡಿಯೋದೇನು ಕಾಸ್ಟ್ ಪ್ರೈಸ್ ಅನ್ನ ಕಂಡುಹಿಡಿಬೇಕು, ಕಾಸ್ಟ್ ಪ್ರೈಸ್. ಬಟ್ ಆದ್ರೆ ಇಲ್ಲಿ ನಮ್ಗೆ ಏನ್ ಕೊಟ್ಟಿದಾನ, ಟ್ವೆಲ್ ಪರ್ಸೆಂಟ್ ಪ್ರಾಫಿಟ್ ಆಗೈತೆ ಅಂತ ಕೊಟ್ಟಿದಾನ. ಪರ್ಸೆಂಟೇಜ್ ಅನ್ನ ನಾವ್ ಏನಂತ ಬರ್ಕೊಂತೀವಿ, ಪರ್ಸೆಂಟೇಜ್ ನ ನೂರು ಪ್ಲಸ್ ಹನ್ನೆರಡು, ಟೋಟಲ್ ಏನಂತ ಹೇಳಿದ್ರೆ ನೂರ ಹನ್ನೆರಡು ಪರ್ಸೆಂಟೇಜ್. ನೂರ ಹನ್ನೆರಡು divided by hundred equal to S P ಎಷ್ಟೈತಿ, ತರ್ಟಿ ಫೈವ್ ತೌಸಂಡ್ ಐತೆ. ಅದಾದ ನಂತರ ಕಾಸ್ಟ್ ಪ್ರೈಸ್ ನಾವು ಕಂಡುಹಿಡಬೇಕು. ಸೊ ನೋಡ್ರಿ, ಸೇಮ್ ಅದೇ ತರ ಮಾಡ್ರಿ. ಕಾಸ್ಟ್ ಪ್ರೈಸ್ ಎಷ್ಟಾಗತ್ತೆ ನೋಡ್ರಿ, ಕ್ಯಾಲ್ಕುಲೇಷನ್ ಮಾಡ್ರಿ ಇದನ್ನೆಲ್ಲ. ಇದು ಈ ಕಡೆ ಈ ಕಡೆ ಆಗುತ್ತಾ. ಅದಾದ ನಂತರ ಇದು ನಾಲ್ಕು ಕಡೆ ಕಳಿಸಿ ನೂರ ಹನ್ನೆರಡು ಕೆಳಗಡೆ ಬರುತ್ತೆ. ಸೊ ನಮ್ಗೆ ಆನ್ಸರ್ ಎಷ್ಟು ಬರುತ್ತೆ ಅಂತಂದ್ರೆ ಹೇಳಿದ್ರೆ thirty one thousand two fifty ಅಂತಂದ್ ಹೇಳಿ ಬರುತ್ತೆ. ಸೊ ನಮ್ದು ಆನ್ಸರ್ ಏನಂತಂದ್ ಹೇಳಿದ್ರೆ ಆಪ್ಷನ್ ಫಸ್ಟ್ ಕರೆಕ್ಟ್ ಆಗುತ್ತೆ. ಇಲ್ಲಿ ಏನು ಮಾಡಿಲ್ಲ, ಸಿಂಪಲ್ ಆಯ್ತಾ. ನಾನು ಎಕ್ಸ್ಪ್ಲೈನ್ ಮಾಡಂತಲೇ ನಿಮ್ಗೆ ಟೈಮ್ ಜಾಸ್ತಿ ಹಿಡ್ದೈತೆ ಹೊರತು ಜಸ್ಟ್ ಮೂವತ್ತು ಸೆಕೆಂಡ್ ಕೆಲಸ ಆಯ್ತು. ಕ್ಲಿಯರ್ ಎಲ್ರಿಗೂ? ಪ್ರಾಕ್ಟೀಸ್ ಮಾಡಿ ಮಾಡಿ ನಿಮ್ಗೆ ಏನಂತಂದ್ ಹೇಳಿದ್ರೆ ಎಲ್ಲ ಗೊತ್ತಾಗತ್ತೆ. ಸಡನ್ ಆಗಿ ಯಾರು ನಡ್ಯಾಕ್ ಕಲ್ತಿಲ್ಲ, ಸಡನ್ ಆಗಿ ಯಾರು ಅಂತಂದ್ ಹೇಳಿದ್ರೆ ಎಲ್ಲರೂ ನಡ್ಯಾಕ ಕಲ್ತಿಲ್ಲ, ಸಡನ್ ಆಗಿ ಏನಂತ ಹುಟ್ಟಿದ ತಕ್ಷಣ ಯಾರು ಮಾತಾಡೋಕು ಕಲ್ತಿಲ್ಲ. ಒಂದೊಂದು ಪ್ರಾಕ್ಟೀಸ್ ಮಾಡ್ದಂಗ್ ಪ್ರಾಕ್ಟೀಸ್ ಮಾಡ್ದಂಗ್ ಹೆಂಗಾಗತ್ತ ಅಂತಂದ್ ಹೇಳಿದ್ರೆ ನಮ್ಗ ಗೊತ್ತಾಗ್ತಾ ಹೋಗುತ್ತೆ. ಎಲ್ರಿಗೂ ಶೇರ್ ಮಾಡ್ರಿ, ಜಾಸ್ತಿ ಜನ ನೋಡಕತ್ರಿ ಅಂತಂದ್ ಹೇಳಿದ್ರೆ ಡೈಲಿ ಒಂದೊಂದು ವಿಡಿಯೋ ಮಾಡಾಕ್ತೀನಿ ನಾ. ಸೊ ಇಲ್ಲ ಯಾರು ನೋಡ್ಲಿಲ್ಲ, ಎಲ್ಲೂ ಶೇರ್ ಆಗ್ಲಿಲ್ಲ ಅಂತಂದ್ ಹೇಳಿದ್ರೆ ಇದೇ ಲಾಸ್ಟ್ ವಿಡಿಯೋ ನಾನು ಸ್ಟಾಪ್ ಮಾಡ್ಬಿಡ್ತೀನಿ.
ನೆಕ್ಸ್ಟ್ ಕ್ವಶನ್ ನೋಡ್ರಿ, ತುಂಬಾ ಈಸಿ ಐತೆ. Fatima Deeksha can complete typing work. ಒಂದು ಟೈಪಿಂಗ್ ವರ್ಕ್ ಮಾಡ್ತಿದ್ದಾರೆ Fatima and Deeksha. So work separately, separate ಆಗಿ ವರ್ಕ್ ಮಾಡ್ತಿದ್ದಾರೆ ಟೈಪಿಂಗ್ ವರ್ಕ್ ನ. ಸೊ ಫಾತಿಮಾ ಇದ್ದಕ್ಕೆ ಟೆನ್ ಅವರ್ಸ್ ಅಲ್ಲಿ, ದೀಕ್ಷಾ ಇದ್ದಕ್ಕೆ ಫಿಫ್ಟೀನ್ ಅವರ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ತಾರೆ respectively. After typing for a four hours alone Fatima leaves a work. ಅಂದ್ರೆ ಏನಾಗತ್ತೆ ಅಂತಂದ್ರೆ ಫಾತಿಮಾನ ಪ್ರತಿಮಾನ ಸಾರಿ ಪ್ರತಿಮಾ, ಅದು ಪ್ರತಿಮಾ ಏನಪ್ಪಾ ಅಂತಂದ್ ಹೇಳಿದ್ರೆ ನಾಲ್ಕು ಅವರ್ ವರ್ಕ್ ಮಾಡಿ ಅಲೋನ್ ಆಗಿ ಫಸ್ಟ್ ನಾಲ್ಕು ಅವರ್ ಏನಂತಂದ್ ಹೇಳಿದ್ರೆ ಪ್ರತಿಮಾ ವರ್ಕ್ ಮಾಡಿ ಆಮೇಲೆ ವರ್ಕ್ ಅನ್ನ ಬಿಟ್ಟು ಹೋಗ್ತಾಳ. ಸೊ ಅದಾದ ನಂತರ next in how many hours Deeksha complete remaining work ಅಂತಂದೇಳಿ, ಆ ರಿಮೈನಿಂಗ್ ವರ್ಕ್ ಏನ್ ಉಳಿದಿರುತ್ತಲ್ಲ ಅದನ್ನ ದೀಕ್ಷಾ ಯಾವಾಗ ಕಂಪ್ಲೀಟ್ ಮಾಡ್ತಾಳ ಅಂತಂದೇಳಿ. ಸಿಂಪಲ್ ಐತಲ್ಲ ನೋಡ್ರಿ. ಇವಾಗ ಇಲ್ಲಿ ನೋಡಿ ಏನ್ ತಗೊಳ್ಳೋಣ ಅಂತಂದ್ ಹೇಳಿದ್ರೆ ಪ್ರತಿಮಾ ಅಂತಂದ್ ತಗೊಳ್ಳೋಣ. ಅವಳು ಏನಂತಂದ್ ಹೇಳಿದ್ರೆ ಆ ವರ್ಕ್ ಅನ್ನ ಟೆನ್ ಅವರ್ಸ್ ಅಲ್ಲಿ ಮುಗಿಸಿದಾಳ. ಅದಾದ ನಂತರ ದೀಕ್ಷಾ ಅಂತ ಇದ್ದಾಳ, ದೀಕ್ಷಾ ಇದ್ದವಳು ಏನಂತಂದ್ ಹೇಳಿದ್ರೆ ಫಿಫ್ಟೀನ್ ಅವರ್ಸ್ ಅಲ್ಲಿ ಮುಗಿಸಿದಾಳ. ಅದಾದ ನಂತರ ಇಲ್ಲಿ ಇಲ್ಲಿ ಇಷ್ಟು ಸಾಕು, ಇವಾಗ ಉಳಿದಿದ್ ನಾನು ಆಮೇಲೆ ಹೇಳ್ತೀನಿ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ಬೇಕಂತಂದ್ರೆ ನಾವು ಟೋಟಲ್ ವರ್ಕ್ ನ ಕಂಡುಹಿಡಿಬೇಕು. ಟೋಟಲ್ ವರ್ಕ್ ನ ನಾವು ಹೆಂಗ್ ಕಂಡುಹಿಡಿತೀವಿ ಅಂತಂದ್ ಹೇಳಿದ್ರೆ ಡೇಸ್ ಇದಾವಲ್ಲ, ಇವನ್ ಎರಡು ಡೇಸ್ ಗಳನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ನಾವು ಲಸ ತಕೋಬೇಕು. ಲಸ ತಕೊಂಡ್ರೆ ಎಷ್ಟು ಬರುತ್ತೆ ನೋಡ್ರಿ, ಐದ್ ಎರಡ್ಲೆ ಹತ್ತು, ಐದ್ ಮೂರ್ಲೆ ಹದಿನೈದು. ಇನ್ ನೆಕ್ಸ್ಟ್ ಡಿವೈಡ್ ಆಗಂಗಿಲ್ಲ. ಸೊ ನೋಡ್ರಿ ಟೋಟಲ್ ಗುಣಿಸ್ಬಿಟ್ರೆ ಐದ್ ಎರಡ್ಲೆ ಹತ್ತು, ಹತ್ತು ಮೂರ್ಲೆ ಮೂವತ್ತು. ಮೂವತ್ತೇನಪ್ಪಾ ಅಂತಂದ್ ಹೇಳಿದ್ರೆ ಒಟ್ಟು ಕೆಲಸ ಆಯ್ತು. ಸೊ ಟೋಟಲ್ ಕೆಲಸ ಎಷ್ಟಾಯ್ತು, ಮೂವತ್ತಾಯ್ತು. ಅವು ಎಷ್ಟ್ ದಿನ ಮಾಡಿದನ ಪ್ರತಿಮಾ ಎಷ್ಟ್ ದಿನ ಮಾಡ್ಯಾಳ, ಹತ್ತು ದಿನ ಮಾಡ್ಯಾಳ. ನಮ್ ನೆಕ್ಸ್ಟ್ ಕೆಲಸ ಏನಂತಂದ್ ಹೇಳಿದ್ರೆ ಯೂನಿಟ್ ವರ್ಕ್ ಅನ್ನ ಕಂಡುಹಿಡಿಬೇಕು. ಯೂನಿಟ್ ವರ್ಕ್ ಅನ್ನ ಕಂಡುಹಿಡಿಬೇಕಂತಂದ್ ಹೇಳಿದ್ರೆ ಟೋಟಲ್ ಕೆಲಸ ಡಿವೈಡೆಡ್ ಬೈ ಎಷ್ಟು ದಿನ ತಗೊಂಡಿದಾರ, ಹತ್ತೊಂದ್ಲೆ ಹತ್ಮೂರ್ಲೆ ಮೂರ್ ಯೂನಿಟ್ ಕೆಲಸ ಆಯ್ತು. ಅಂದ್ರೆ ದಿನಕ್ಕೆ ಮೂರ್ ಯೂನಿಟ್ ಮಾಡಿದ್ರೆ ಹತ್ತು ದಿನಕ್ಕ ಮೂವತ್ತು ಯೂನಿಟ್ ಅನ್ನ ಕೆಲಸ ಮುಗಿಸ್ತಾರ ಅಂತಂದ್ ಹೇಳಿ. ಸೇಮ್ ಅದೇ ತರ ದೀಕ್ಷಾ ಅಂತ ಕಂಡುಹಿಡೀರಿ ಯೂನಿಟ್ ಕೆಲಸ ಮೂವತ್ತು ಇದ್ರಲ್ಲೇ ಡಿವೈಡೆಡ್ ಬೈ ಮಾಡ್ಕೊಂಡ್ಬಿಡೋದು, ಹದಿನೈದು ಅಂದ್ರೆ ಹದಿನೈದು ಸೊ ಎರಡು ಯೂನಿಟ್. ಸೊ ಇವಾಗ ನೋಡ್ರಿ, ಈಗ ನೋಡ್ರಿ ಪ್ರತಿಮಾ ಇದ್ದಕ್ಕೆ ಒಂದ್ ದಿನಕ್ಕೆ ಮೂರ್ ಯೂನಿಟ್ ಮಾಡ್ತಾಳ ಅಂದ್ರೆ ಹತ್ತು ದಿನ ತಗೊಂಡ್ ಮೂವತ್ತು ಮುಗೀತು. ಸೇಮ್ ಅದೇ ತರ ದೀಕ್ಷಾ ಇದ್ದಕ್ಕೆ ದಿನಕ್ಕೆ ಎರಡು ಯೂನಿಟ್ ಮಾಡ್ತಾಳ, ಅವಳಿಗೆ ಇದ್ ಮೂವತ್ತು ಯೂನಿಟ್ ಕೆಲಸ ಮುಗಿಸಕ್ ಹದಿನೈದು ದಿನ ಬೇಕಾಯ್ತು. ಕರೆಕ್ಟ್ ಆಗಿ ಅರ್ಥ ಆಯ್ತಾ? ಟೋಟಲ್ ಕೆಲಸ ಮೂವತ್ತು ಯೂನಿಟ್. ಸೊ ಇವಾಗ first four hours first four hours ಏನಪ್ಪಾ ಅಂತಂದ್ ಹೇಳಿದ್ರೆ ಯಾರು ಕೆಲಸ ಮಾಡ್ತಾರ? ಫಸ್ಟ್ ಫೋರ್ ಅವರ್ಸ್ ಪ್ರತಿಮಾ ಮಾಡ್ತಾಳ. ಸೊ ಅಂದ್ರೆ ಪ್ರತಿಮಾ ಎಷ್ಟು ಟೋಟಲ್ ಆಗಿ ಕೆಲಸ ಮುಗಿಸ್ತಾಳ ದಿನಕ್ಕೇನಪ್ಪಾ ಅಂತ ಅಂದ್ರೆ ಒಂದು ಅವರ್ಕೇನಪ್ಪಾ ಅಂತಂದ್ ಹೇಳಿದ್ರೆ ಮೂರ್ ಯೂನಿಟ್ ಮುಗಿಸಿದ್ರ ಫೋರ್ ಅವರ್ಗೆ ಎಷ್ಟಾಗತ್ತೆ ಟೋಟಲ್ ಹನ್ನೆರಡು ಯೂನಿಟ್ ಕೆಲಸ ಮುಗೀತು. ಈ ರಿಮೈನಿಂಗ್ ಕೆಲಸವನ್ನ ಯಾರು ಮುಗಿಸ್ತಾರ? ದೀಕ್ಷಾ ಮುಗಿಸ್ತಾಳ. ಯಾರು? ದೀಕ್ಷಾ. ಇಲ್ಲಿ ಟೋಟಲ್ ಆಗಿ ಎಷ್ಟು ಕೆಲಸ ಮುಗ್ದೈತಿ? ಹನ್ನೆರಡು ಯೂನಿಟ್ ಮುಗ್ದೈತೆ. ಇಲ್ಲಿ ಎಷ್ಟಿತ್ತು ಟೋಟಲ್ ಕೆಲಸ? ಮೂವತ್ತು ಯೂನಿಟ್. ಸೊ ಮೂವತ್ತರಲ್ಲಿ ಹನ್ನೆರಡು ಕಳೆದ್ರೆ ಇನ್ನೆಷ್ಟು ಉಳಿತು? ಉಳಿದ ಕೆಲಸ ಎಷ್ಟು? ಎಂಟು. ಸೊ ಹದಿನೆಂಟು ಯೂನಿಟ್ ಉಳಿತು. ಎಷ್ಟು ಯೂನಿಟ್ ಉಳಿತಪ್ಪ ಅಂತಂದ್ ಹೇಳಿದ್ರೆ ಹದಿನೆಂಟು ಯೂನಿಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಉಳಿದ ಕೆಲಸ. ಕ್ಲಿಯರ್? ಒಂದ್ ದಿನಕ್ಕೆ ಎರಡು ಯೂನಿಟ್ ಕೆಲಸ ಮಾಡ್ತಾಳ ಅಂತಂದ್ ಹೇಳಿದ್ರೆ ರಿಮೈನಿಂಗ್ ವರ್ಕ್ ನ ಹದಿನೆಂಟು ಹದಿನೆಂಟು ಯೂನಿಟ್ ಉಳಿದೈತೆ. ದಿನಕ್ಕೆ ಎಷ್ಟು ಯೂನಿಟ್? ಎರಡು ಯೂನಿಟ್. ಹಂಗಾದ್ರೆ ಎಷ್ಟು ದಿನ ತಗೊಂತಾಳ? ಒಂಬತ್ ದಿನ. ರಿಮೈನಿಂಗ್ ಕೆಲಸವನ್ನ ಮುಗ್ಸಕ್ ದೀಕ್ಷಾ ಎಷ್ಟು ದಿನ ತಗೊಂತಾಳ ಅಂದ್ರೆ ಒಂಬತ್ ದಿನ ತಗೊಂತಾಳ. ಸಿಂಪಲ್, ಮುಗೀತು. ಏನ್ ಫಾರ್ಮುಲಾ ಬೇಡ, ಏನ್ ಬೇಡ, ಇದು ಒಂದೇ ಟ್ರಿಕ್ಸ್ ಎಲ್ಲಾ ಕ್ವಶನ್ಸ್ ಗಳಿಗೆ.
ಸೊ ಅದಕ್ಕೆ ಹೇಳ್ತಿದ್ದೀನಿ, ನನ್ನ ನನ್ನ ಕ್ಲಾಸಸ್ಗಳನ್ನ ಬೇಸಿಕ್ ಮ್ಯಾಥ್ಸ್ ವಿಡಿಯೋಸ್ಗಳು ನಲ್ವತ್ತಿದಾವ. ಸೊ ಆ ಲಿಂಕ್ ಅನ್ನ ಜಾಯ್ನ್ ಆಗ್ರಿ, ಆ ಯೂಟ್ಯೂಬ್ ಕ್ಲಾಸಸ್ಗಳನ್ನ ಸ್ಟೆಪ್ ಬೈ ಸ್ಟೆಪ್ ಹಾಕಿದೀನಿ, ಅವುಗಳನ್ನ ನೋಡ್ಕೊಡ್ರಿ, ಭಾಳ ಅಂದ್ರೆ ಭಾಳ ಯೂಸ್ ಆಗತ್ತೆ. ಆಮೇಲೆ ನೆಕ್ಸ್ಟ್ ನಿಮ್ಗೆ ಜಿ ಕೆ ವಿಡಿಯೋಸ್ಗಳನ್ನು ಕೂಡ ಎಲ್ಲಾ ಸಬ್ಜೆಕ್ಟ್ ವಿಡಿಯೋಸ್ಗಳನ್ನ ನಾನು S S C C G L group ಅಲ್ಲಿ ಹಾಕ್ತೀನಿ. ಸೊ ಅವುಗಳನ್ನ ನೋಡ್ಕೊಡ್ರಿ. ನಿಮ್ಗೆಲ್ರಿಗೂ ಯೂಸ್ ಆಗ್ಬೇಕಂತಂದ್ ಹೇಳಿದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ರಪ್ಪ. ಇವಾಗ ಸ್ಟಾರ್ಟ್ ಮಾಡಿದೀನಿ, ಯಾರಿಗೂ ಗೊತ್ತಿಲ್ಲ, ಸೊ ಎಲ್ರಿಗೂ ಶೇರ್ ಮಾಡ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, what is the volume of a cube if perimeter of one face is sorry perimeter of one of the face of the cube is forty centimeter ಅಂತಂದೈತೆ. Sir ಇದೇನ್ ಕ್ಯೂಬ್ ಅಂದ್ರೆ ಏನು? ಫಸ್ಟ್ ಕ್ಯೂಬ್ ಅಂದ್ರೆ ಏನು? ಕ್ಯೂಬ್ ಅಂತಂದ್ ಹೇಳಿದ್ರ ನಿಮ್ಗೆಲ್ರಿಗೂ ಗೊತ್ತೈತೆ, ಬಾಕ್ಸ್. ಬಾಕ್ಸ್ ನೋಡಿರಿ, ಆ ಈ ತರ ಏನಪ್ಪಾ ಅಂತಂದ್ ಹೇಳಿದ್ರೆ ಬಾಕ್ಸ್ ಇರುತ್ತಲ್ಲ, ಇದನ್ನ ನಾವೇನಂತ ಕರಿತೀವಿ ಅಂತಂದ್ ಹೇಳಿದ್ರೆ ಕ್ಯೂಬ್ ಅಂತ ಕರಿತೀವಿ, ಕ್ಯೂಬ್ ಅಂತ ಕರಿತೀವಿ. ಸೊ ಒನ್ ಫೇಸ್ ಅಂತಂದ್ ಹೇಳಿದ್ರೆ ಇದು ಇದು ಒಂದು ಫೇಸು, ಅದಾದ ನಂತರ ಇದು ಸೆಕೆಂಡ್ ಫೇಸು, ಮೇಲ್ಗಡೆ ಥರ್ಡ್, ಹಿಂದ್ಗಡೆ ನಾಲ್ಕು, ಈ ಕಡೆದು ಕೆಳಗಡೆ ನೋಡ್ರೆ ಆರ್ ಫೇಸ್ಗಳು ಬರ್ತಾವ. ಆರ್ ಏನಪ್ಪಾ ಅಂತಂದ್ರೆ ಫೇಸ್ಗಳು ಬರ್ತಾವ, ಕರೆಕ್ಟ್? ಸೊ ಅದ್ರಲ್ಲಿ ಇರೋದೇನಪ್ಪಾ ಅಂತಂದ್ ಹೇಳಿ ಏನ್ ಕೊಟ್ಟಿದಾನ, one of the face, perimeter of the one of the face ಅಂತಂದ್ ಹೇಳಿ. ಇದ್ರದ್ದು ಒನ್ ಆಫ್ the face ತಗೊಳ್ಳೋಣ, ಯಾವ ತರ ಐತಿ, ಈ ತರ ಬರುತ್ತೆ. ಸೊ ಇದ್ರದ್ದು ಪೆರಿಮೀಟರ್ ಅಂತಂದ್ ಹೇಳಿದ್ರೆ ಸುತ್ತಲಿನ ಅಳತೆ, ಪೆರಿಮೀಟರ್ ಅಂತಂದ್ ಹೇಳಿದ್ರೆ ಸುತ್ತಲಿನ ಅಳತೆ ಪೆರಿಮೀಟರ್ ಅಂತಂದ್ ಹೇಳ್ತೀವಿ. ಸೊ ಇದು ಎಷ್ಟೈತಪ್ಪ ಅಂತ ಸುತ್ತಲಿನ ಅಳತೆ ಫೋರ್ಟಿ ಮೀಟರ್ ಐತೆ. ಪೆರಿಮೀಟರ್ ಎಷ್ಟೈತಿ, ಫೋರ್ಟಿ ಮೀಟರ್ ಐತೆ. ಸೊ ಇದನ್ನ ಸೈಡ್ ಅನ್ನ ನಾವೇನಂತ ತಗೋಣ, ಎ ಅಂತ ತಗೊಳ್ಳೋಣ, ಎ ಅಂತ ತಗೊಳ್ಳೋಣ. ಸೈಡ್ ಅನ್ನ ಏನಂತ ತಗೊಳ್ಳೋಣ, ಎ ಅಂತ ತಗೊಳ್ಳೋಣ. ಅಂದ್ರೆ ಪೆರಿಮೀಟರ್ದು ಫಾರ್ಮುಲಾ ಏನಾಗತ್ತ, ಸಿಂಪಲ್ ಆಗಿ ನಾವು ಚೆಕ್ ಮಾಡಿದಾಗ ಈ ಫೋರ್ ಎ ಆಗತ್ತ. So four A, four A equal to ಎಷ್ಟು ಕೊಟ್ಟಿದಾನೆ, ಫೋರ್ಟಿ ಕೊಟ್ಟಿದಾನೆ. ಎ ಈಕ್ವಲ್ ಟು ಎಷ್ಟಾಯ್ತು, ಟೆನ್ ಆಯ್ತು. ಸೊ ಡಿವೈಡೆಡ್ ಬೈ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಎ ಈಕ್ವಲ್ ಟು ಟೆನ್ ಆಯ್ತು. ಹಂಗಾದ್ರೆ ಸೊ ಒಂದ್ ಕಡೆ ಸೈಡ್ ಏನಪ್ಪಾ ಅಂತ ಟೆನ್ ಅಂತಂದ್ ಹೇಳಿದ್ರೆ ನಾವು ಕ್ಯೂಬ್ ಅನ್ನ ಏನ್ ತೆಗ್ದಿದೀವಲ್ಲ, ನಾವು ಕ್ಯೂಬ್ ಅಂತಂದ್ ಹೇಳ್ತೀವಲ್ಲ, ಈ ಕ್ಯೂಬ್ ಏನಪ್ಪಾ ಅಂತಂದ್ ಹೇಳಿದ್ರೆ ಸೈಡ್ ಎಷ್ಟಾಗತ್ತ, ಈ ಕಡೆ ಒಂದ್ ಕಡೆ ಸೈಡ್ ಹತ್ತು ಅಂತಂದ್ ಹೇಳಿದ್ರೆ ಎಲ್ಲಾ ಕಡೆನೂ ಹತ್ತ ಆಗತ್ತಲ್ಲ. ಸೊ ನಮ್ಗೆ ಇಷ್ಟು ಗೊತ್ತಾಯ್ತು. ಹಂಗಾದ್ರೆ ಕ್ಯೂಬ್ ವಾಲ್ಯೂಮ್ ಫಾರ್ಮುಲಾ ಏನು, volume equal to A cube ಅಂತಂದ್ ಹೇಳ್ತೀವಿ. ಸೈಡ್ ಕ್ಯೂಬ್, ಅದ್ರ ಸೈಡ್ ಅನ್ನ ಕ್ಯೂಬ್ ಮಾಡ್ಬೇಕು ಅಥವಾ ಎ ಕ್ಯೂಬ್ ಅಂತಂದ್ ಹೇಳಿ. ಸೊ ಎ ವ್ಯಾಲ್ಯೂ ಎಷ್ಟೈತಿ, ಟೆನ್ ಐತಿ. ಟೆನ್ ಕ್ಯೂಬ್ ಮಾಡ್ರೆ ಎಷ್ಟು ಬರುತ್ತೆ ನೋಡ್ರಿ, ತೌಸಂಡ್ ಸಿ ಎಂ ಕ್ಯೂಬ್ ಅಂತಂದ್ ಹೇಳಿ. ನಮ್ದು ಆನ್ಸರ್ ಏನಪ್ಪಾ ಅಂತಂದ್ರೆ ತೌಸಂಡ್ ಬರುತ್ತೆ. ನಮ್ಗಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಪೆರಿಮೀಟರ್ ಅಂದ್ರೆ ಏನು, ಅದ್ರದ್ದು ಒಂದು ಫೇಸ್ ಅಂದ್ರೆ ಏನು, ಸಿಂಪಲ್. ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಇಲ್ಲಿ ಏನ್ ಕೇಳಿದಾನ ಅಂತ ಹೇಳಿದ್ರೆ ಟೇಬಲ್ ಒಂದ ಕೊಟ್ಟಿದಾನ, ಅದರಲ್ಲಿ ಸ್ಟೂಡೆಂಟ್ಸ್ ಗಳಿದಾರೆ. ಅದಾದ ನಂತರ placed in five different companies, ಒಂದು ಎರಡು ಮೂರು ನಾಲ್ಕು ಐದು ಇವು ಡಿಫರೆಂಟ್ ಕಂಪ್ನೀಸ್ ಸೊ ಅದಾವ. ಅದಾದ ನಂತರ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಟೂಡೆಂಟ್ಸ್ ಗಳಿದ್ರ ಅವರೆಲ್ಲ ಇಯರ್ ಕೊಟ್ಟಿದಾನ. ಸೊ ಆಯಾ ಇಯರ್ ಅಲ್ಲಿ ಜಾಬ್ ಆಗಿದಾರ ಅಂತಂದ್ ಹೇಳ್ಬಿಟ್ಟು. ಸೊ ಸ್ಟೂಡೆಂಟ್ಸ್ ಗಳನ್ನ ತೌಸಂಡ್ ಅಲ್ಲಿ ಐತೆ. ಸೊ ಈ ವ್ಯಾಲ್ಯೂಗಳು ಏನಂತ ನೈನ್ ಪಾಯಿಂಟ್ ಸಿಕ್ಸ್ ಅಂತಂದ್ ಹೇಳಿದ್ರೆ nine thousand six hundred, ten point four ಅಂತಂದ್ ಹೇಳಿದ್ರೆ ಟೆನ್ ತೌಸಂಡ್ ಫೋರ್ ಹಂಡ್ರೆಡ್ ಅಂತಂದ್ ಹೇಳಿ. ಸೊ ಅದನ್ನ ಬರೆಯಕ್ಕಾಗಿಲ್ಲ, ಸೊ ತೌಸಂಡ್ಸ್ ಅಲ್ಲಿ ಕೊಟ್ಟಿದ್ದಾನೆ, ಲಾಸ್ಟ್ ಇಂಟು ಮಾಡಕ್ ಬರುತ್ತೆ. ಇಲ್ಲಿ ಏನ್ ಕ್ವಶನ್ ಕೇಳಿದಾನ, what is the difference between student placed in all companies. All companies ಒಳಗಡೆ ಸ್ಟೂಡೆಂಟ್ ಪ್ಲೇಸ್ ಆಗಿರೋದು, ಆಲ್ ಕಂಪನೀಸ್ ಒಳಗಡೆ ಸ್ಟೂಡೆಂಟ್ ಪ್ಲೇಸ್ ಆಗಿರೋದು ಡಿಫರೆನ್ಸ್ ಕಂಡುಹಿಡಿಬೇಕು. ಸೊ ಯಾವ್ದು ಡಿಫರೆನ್ಸ್ ಯಾವ ವರ್ಷದ, ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ನೋಡ್ರಿ. ಇವಾಗ ನನಗೆ ಹೇಳ್ರಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಷ್ಟು ಜನ ಜಾಬ್ ಆಗಿದ್ದಾರೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ಎಷ್ಟು ಜನ ಜಾಬ್ ಆಗ್ಯಾರ. ಸೊ ಅದ್ರದ್ದು ಎರಡು ಮೈನಸ್ ಮಾಡಿದ್ವಿ ಅಂತಂದ್ರೆ ನಮ್ಗೆ ಆನ್ಸರ್ ಬಂದ್ಬಿಟ್ಟು ಎರಡ್ ಸಾವಿರದ ಹನ್ನೆರಡಲ್ಲಿ ಐತಿ, ಇಲ್ಲೈತಿ. ಎಲ್ಲಾ ಕಂಪ್ನಿಗಳಲ್ಲಿ ಇಷ್ಟು ಜನ ಜಾಯ್ನ್ ಆಗ್ಯಾರ ಅಂದ್ರೆ twelve point six, nine point eight, ten point four, fourteen point nine, nine point eight. So ಇದನ್ನೆಲ್ಲ ಕೂಡ್ಸಿದ್ರ ನಮ್ಗ ವ್ಯಾಲ್ಯೂ ಎಷ್ಟು ಬರುತ್ತೆ? ಇದನ್ನೆಲ್ಲ ಕೂಡ್ಸಿದ್ರ ನಮ್ಗ ವ್ಯಾಲ್ಯೂ ಎಷ್ಟು ಬರುತ್ತೆ ನೋಡ್ರಿ, ಚೆಕ್ ಮಾಡ್ರಿ. Twelve plus nine seven point two, ಇದು ಎಷ್ಟಾಯ್ತು, ಟ್ವೆಂಟಿ ಒನ್ ಆಯ್ತು. ಸೊ ಟೋಟಲ್ ಎಷ್ಟು ಬರುತ್ತೆ ಅಂತಂದು ಹೇಳಿದ್ರೆ ಇದು ಇಲ್ಲಿ ನೋಡ್ರಿ, ಇದು ಇದು ಸಾರಿ ಕೆಳಗಡೆ ಟೂ ತೌಸಂಡ್ ಟ್ವೆಲ್ದು. ಇದನ್ನೆಲ್ಲ ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತೈತೆ ನೋಡ್ರಿ, ಕ್ಯಾಲ್ಕುಲೇಷನ್ ಮಾಡಿ. Fifteen fifty seven point five ಬರುತ್ತೆ. ಎಷ್ಟು ಬರುತ್ತೆ? ಫಿಫ್ಟಿ ಸೆವೆನ್ ಪಾಯಿಂಟ್ ಫೈವ್ ಬರುತ್ತೆ. ಸೇಮ್ ಅದೇ ತರ ಎರಡ್ ಸಾವಿರದ ಹದಿನಾಲ್ಕರದ್ದು ಮಾಡ್ರಿ, ಎರಡ್ ಸಾವಿರದ ಹದಿನಾಲ್ಕರದ್ದು ನೈನ್ಟೀನ್ ಪಾಯಿಂಟ್ ತ್ರೀ. ಸೊ ಈ ತರನು ಬರ್ಕೊಂಡ್ ಮಾಡ್ರ ಬೇಕಾದ್ರೆ ನಡೀತಿತ್ತ. ಒಟ್ಟು ಏನಂತಂದ್ ಹೇಳಿದ್ರೆ ಕ್ಯಾಲ್ಕುಲೇಷನ್, ಟೋಟಲ್ ಕ್ಯಾಲ್ಕುಲೇಷನ್ ಮಾಡಿ. ಸೊ ಇದೆಷ್ಟು ಬರುತ್ತೆ ಅಂತಂದ್ ಹೇಳಿದ್ರೆ ನಾನು ಆಲ್ರೆಡಿ ಕ್ಯಾಲ್ಕುಲೇಷನ್ ಮಾಡೇನ ಅದನ್ನ, ಅರವತ್ತೈದು ಪಾಯಿಂಟ್ ಸೆವೆನ್ ಬರುತ್ತೆ. ಎಷ್ಟು ಬರುತ್ತೆ? ಅರವತ್ತೈದು ಪಾಯಿಂಟ್ ಸೆವೆನ್. ಇದನ್ನೆರಡನ್ನೂ ಮೈನಸ್ ಮಾಡ್ಕೊಡ್ರಿ, sixty five point seven fifty seven point five ಅಂತಂದೈತೆ. So ಏಳರಾಗ ಐದು ಕಳೆದ್ರೆ ಎಷ್ಟು ಅಂದ್ರೆ ಬರಂಗಿಲ್ಲ, ಸಾರಿ ಬರತ್ತಲ್ಲ, ಏಳರಾಗ ಐದು ಕಳೆದ್ರೆ ಎಷ್ಟು, ಎರಡು ಬರುತ್ತ. ಅದಾದ ನಂತರ ಪಾಯಿಂಟ್ ಹಂಗ ಇಟ್ಕೊಳ್ರಿ. ನೆಕ್ಸ್ಟ್ ನೋಡ್ರಿ, ಐದ್ರಾಗ ಏಳು ಕಳೆದ್ರೆ ಬರಂಗಿಲ್ಲ, ಹದಿನೈದರಾಗ ಏಳು ಕಳಿಬೇಕು, ಏಳು ಎಂಟು ಎಂಟು ಬಂತು. ಅದಾದ ನಂತರ ಒಂದ್ ಕೈಲ ಬರುತ್ತೆ ಜೀರೋ, ಏಟ್ ಪಾಯಿಂಟ್ ಟೂ ಬಂತು ನಮ್ದು ಆನ್ಸರ್, ಏಟ್ ಪಾಯಿಂಟ್ ಟೂ. ಬಟ್ ಅದ್ರ ತೌಸಂಡ್ ಅಲ್ಲಿ ಕೇಳಿದಾನ, ಇಂಟು ಏನಪ್ಪಾ ಅಂತಂದ್ ಹೇಳಿದ್ರೆ ತೌಸಂಡ್ ಮಾಡ್ಬೇಕು. ಅಂದ್ರೆ ಎಂಟ್ ಸಾವಿರದ ಎರಡ್ನೂರ್ ಏನಂದ್ರೆ ನಮ್ದು ಆನ್ಸರ್ ಆಗತ್ತೆ. ಟೋಟಲ್ ಆಗಿ ಎಷ್ಟು ಜನ ಜಾಯ್ನ್ ಆಗಿದಾರೆ? ಎಂಟ್ ಸಾವಿರದ ಎರಡ್ನೂರು ಜನ ಏನಪ್ಪಾ ಅಂತಂದ್ ಹೇಳಿದ್ರೆ ಡಿಫ್ರೆನ್ಸ್ ಬರುತ್ತೆ ಎರಡ್ ಸಾವಿರದ ಹದಿನಾಲ್ಕಕ್ಕೂ ಮತ್ತು ಎರಡ್ ಸಾವಿರದ ಹನ್ನೆರಡಕ್ಕೂ ಕಂಪ್ನಿ ಆದವ್ರು ಹುಡುಗರದು. ಸೇಮ್ ಅದೇ ತರ ನೋಡ್ರಿ, ಮಿಕ್ಚರ್ ಮೇಲೆ ಕ್ವಶನ್ ಐತೆ, ಈಸಿ ಐತೆ, ಮೊದ್ಲು ಕೇಳಿಸ್ಕೊಳ್ರಿ. ಸೊ ಇಲ್ಲಿ ಏನ್ ಮಾಡ್ಯಾರ ಅಂತಂದ್ ಹೇಳಿದ್ರೆ ಒನ್ ಕ್ವಾಲಿಟಿ ಆಫ್ ರೈಸ್ ಐತೆ ಫೋರ್ಟಿ ಫೈವ್ ಕೆಜಿ. ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಎರಡು ಕ್ವಾಲಿಟಿ ಅದಾವ. ಸೊ ಕ್ಯೂ ಒನ್ ಅಂತಂದ್ ಕರೆಯೋನು, ಕ್ಯೂ ಟು ಅಂತ ಕರೆಯೋನು. ಓಕೆ, ಇಲ್ಲಿ ಒನ್ ಕ್ವಾಲಿಟಿ ರೈಸ್ ರೇಟ್ ಎಷ್ಟೈತೆ ಅಂತಂದ್ ಹೇಳಿದ್ರೆ ನಲ್ವತ್ತೈದು ಐತೆ. ಅದಾದ ನಂತರ ಅದನ್ನ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ mixed with another quality certain rate ಬರುತ್ತಾ, ಏನಂತಂದ್ ಹೇಳಿದ್ರೆ ತ್ರೀ ಇಷ್ಟು ಟೂ ಅಲ್ಲಿ ಐತೆ. ಆ ಏನಪ್ಪಾ ಅಂತಂದ್ ಹೇಳಿದ್ರೆ ರೇಟ್ ಯಾವ್ದ್ರಲ್ಲಿ ಐತಪ್ಪಾ ಅಂತಂದ್ ಹೇಳಿದ್ರೆ ತ್ರೀ ಇಷ್ಟು ಟೂ ದ್ರಲ್ಲಿ ಅನುಪಾತದಲ್ಲಿ ಐತೆ. If the mixture so formed is worth of fifty per K G, ಆ ಮಿಕ್ಚರ್ ಏನ್ ಕೂಡ್ಸಿರ್ತಾರಲ್ಲ, ಒಂದನೇ ಕ್ವಾಲಿಟಿ ಎರಡನೇ ಕ್ವಾಲಿಟಿ ಎರಡು ಮಿಕ್ಸ್ ಮಾಡಿದಾಗ ಏನ್ ಕೂಡ್ಸಿರ್ತಾರಲ್ಲ, ಸೊ ಅದ್ರದ್ದು ರೇಟ್ ಎಷ್ಟು ಕೊಟ್ಟಿದಾನ ಅಂತಂದ್ ಹೇಳಿದ್ರೆ ಐವತ್ತು ಕೊಟ್ಟಿದಾನ. ಅದನ್ನ ನಾವು ಮಿಡಲ್ ಬರ್ಕೊಂತೀವಿ. ಇದೇನಂತಂದ್ ಹೇಳಿದ್ರೆ ಮಿಕ್ಚರ್ ರೇಟ್ ಇದು. ಸೊ ಹಂಗಾದ್ರ what is the rate of second quality ಅಂತಂದ್ ಹೇಳಿ ಇದ್ರದ್ದು ನಮ್ಗೆ ಗೊತ್ತಿಲ್ಲ, ಇದನ್ನ ನಾವು ಎಕ್ಸ್ ಅಂತ ಬರ್ಕೊಳ್ಳೋಣ. ಈಗ ಇಷ್ಟು ನಾವು ಬರ್ಕೊಂಡ್ವಿ ಅಲ್ಲ, ಇದು ಮಿಕ್ಚರ್ದು. ಈಗ ಹೊಸದಾಗಿ ಬರುತ್ತಲ್ಲ, ಈ ಹೊಸದಾಗಿ ಹೆಂಗ್ ಬರಿತೀವಿ ಅಂತಂದ್ ಹೇಳಿದ್ರೆ, ಸೊ ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಇವೆರಡೂನು ಮೈನಸ್ ಮಾಡ್ಬೇಕು, ಎರಡೂನು ಮೈನಸ್ ಮೈನಸ್ ಮಾಡ್ಕೊಂಡ್ ಈ ಕಡೆ ಬರ್ಕೋಬೇಕು, ಎಕ್ಸ್ ಮೈನಸ್ ಫಿಫ್ಟಿ ಅಂತಂದ್ ಹೇಳಿ ಬರ್ಕೊಂತೀವಿ. ಇದೇನಂತಂದ್ ಹೇಳಿದ್ರೆ ರೇಷಿಯೋದಲ್ಲಿ ಇರುತ್ತೆ. ಸೊ ಇವನ್ನೆರಡೂನು ಮೈನಸ್ ಮಾಡ್ಕೊಂಡ್ ಈ ಕಡೆ ಬರ್ಕೋಬೇಕು. ಸೊ ಮೈನಸ್ ಮಾಡ್ಕೊಂಡ್ ಬರ್ಕೊಳ್ರಿ, ಫಿಫ್ಟಿ ಮೈನಸ್ ಫೋರ್ಟಿ ಫೈವ್ ಅಂತಂದ್ ಹೇಳಿ, ಫಿಫ್ಟಿ ಮೈನಸ್ ಫೋರ್ಟಿ ಫೈವ್.
ಸೊ ಇದನ್ನ ನೀವು ಹೆಂಗ್ ಬರ್ಕೊಂಡ್ರಿ ಅಂತಂದ್ ಹೇಳಿದ್ರೆ ಎ ಅಂತ ತಗೊಳ್ರಿ, ಬಿ ಅಂತ ತಗೊಳ್ರಿ. ಸೊ ಇದು ಎಕ್ಸ್ ಅಂತ ತಗೊಳ್ರಿ. ಸೊ ಇದೇನಾಗತ್ತಂತಂದ್ ಹೇಳಿದ್ರೆ ಎಕ್ಸ್ ಅಂತಂದ್ ಬೇಡ, ಈಗ ಬೇಡವೇ ಬೇಡ, ನಾನು ಆಮೇಲೆ ಹೇಳ್ತೀನಿ, ಇದನ್ನ ಸಾಲ್ವ್ ಮಾಡೋಣ. ಸೊ ಇದೇನಂತಂದ್ ಹೇಳಿದ್ರೆ x minus fifty, fifty minus forty five ಅಂತಂದ್ ಹೇಳಿದ್ರೆ ಇದು ಆನ್ಸರ್ ಎಷ್ಟು ಬರುತ್ತೆ? ಫೈವ್ ಅಂತಂದ್ ಬರುತ್ತೆ. ಎಕ್ಸ್ ಮೈನಸ್ ಫಿಫ್ಟಿ ಇಷ್ಟು ಫೈವ್ ಅಂತಂದ್ ಹೇಳಿ ಅದು ಯಾವ ರೇಷೋದಲ್ಲಿ ಐತೆ? ತ್ರೀ ಬೈ ಟೂ ರೇಷೋದಲ್ಲಿ ಐತೆ. ತ್ರೀ ಬೈ ಟೂ ನ ನಾವು ಡಿವೈಡೆಡ್ ರೂಪದಲ್ಲಿ ಬರ್ಕೊಂಡ್ರೆ ಅದು ಇಷ್ಟು ಐತಲ್ಲ, ಅದನ್ನ ತೆಗೆದ್ಬಿಟ್ಟು ಈ ತರ ಬರ್ಕೋಬೋದಾ? ಅದಾದ ನಂತರ x minus fifty divided by five ಅಂತಂದೇಳಿ. ಸೊ ಇಂಟು ಮಾಡ್ರಿ, ಎರಡ್ ಎಕ್ಸ್ ಮೈನಸ್ ಹಂಡ್ರೆಡ್ ಆಗತ್ತ, ಅದಾದ ನಂತರ ಹದಿನೈದು ಆಗತ್ತ. ಸೊ ಇದನ್ನ ಆ ಕಡೆ ಕಳಿಸ್ರಿ, two x equal to one one five ಆಯ್ತು. ಎಕ್ಸ್ ವ್ಯಾಲ್ಯೂ ನೋಡ್ರಿ, ನೂರ ಹದಿನೈದು ಡಿವೈಡೆಡ್ ಬೈ ಟೂ ಅಂತ ಮಾಡ್ರಿ ಅಂತಂದ್ ಹೇಳಿದ್ರೆ ಫಿಫ್ಟಿ ಸೆವೆನ್ ಪಾಯಿಂಟ್ ಫೈವ್ ಅಂತಂದ್ ಹೇಳಿ ನಮ್ದು ಆನ್ಸರ್ ಬರುತ್ತೆ. Clear? So fifty seven point five ಇದು ನಮ್ದು ಮಿಕ್ಸರ್ ಈಸಿಯಾಗಿ ಬಂತು. ಈಗ ನಾವ್ ಏನ್ ಮಾಡೋಣ ಅಂತಂದ್ ಹೇಳಿದ್ರೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಇವಾಗ ಕ್ವಾಲಿಟಿ ಒನ್ ಐತೆ, ಕ್ವಾಲಿಟಿ ಟೂ ಐತೆ. ಸೊ ಇದ್ರದ್ದು ರೇಟ್ ಎಷ್ಟೈತೆ ಅಂತಂದ್ ಹೇಳಿದ್ರೆ ಎ ಐತೆ, ಇದ್ರ ರೇಟ್ ಬಿ ಅಂತಂದೈತೆ, ಗೊತ್ತಿಲ್ಲ ನಮ್ಗೆ ಕೇಳಿದಾರ. ಅದಾದ ನಂತರ ಮಿಕ್ಸರ್ ರೇಟ್ ಎಷ್ಟೈತೆ ಅಂತಂದ್ ಹೇಳಿದ್ರೆ ಎಕ್ಸ್ ಅಂತ ತಗೊಳ್ರಿ. ಈಗ ಹೊಸದಾಗಿ ಏನಾದ್ರು ರೇಟ್ ಬರುತ್ತಲ್ಲ, ಅದನ್ನ ನಾವ್ ಹೆಂಗ್ ಬರ್ಕೋತೀವಿ ಅಂತಂದ್ ಹೇಳಿದ್ರೆ ಹೆಂಗ್ ಬರ್ಕೋತೀವಿ ಅಂತಂದ್ ಹೇಳಿದ್ರೆ ಇವೆರಡು ಮೈನಸ್ ಮಾಡ್ಕೋಬೇಕು. ಈಗ ಓರೆಯಾಗಿ ಈ ತರ ಬರ್ತೈತೆ, ಎಕ್ಸ್ ಮೈನಸ್ ಬಿ ಅಂತಂದೇಳಿ. ಅದಾದ ನಂತರ ಎಕ್ಸ್ ಮೈನಸ್ ಬಿ ಅಂತಂದೇಳಿ ಇದನ್ನ ಈ ಕಡೆ ಮಾಡ್ಕೊಂಡ್ವಿ ಅಂತಂದ್ ಹೇಳಿದ್ರೆ ಎಕ್ಸ್ ಮೈನಸ್ ಎ ಅಂತಂದ್ ಹೇಳಿ ಬರುತ್ತೆ. X minus A clear ಎಲ್ರಿಗೂ? ಅಥವಾ ಇದನ್ನ ಈ ತರ ಬರ್ಕೋಬೇಕು, ಬಿ ಮೈನಸ್ ಎಕ್ಸ್ ಅಂತಂದ್ ಹೇಳಿ ಬರ್ಕೋಬೇಕು, ಬಿ ಮೈನಸ್ ಎಕ್ಸ್, ಇದು ಎಕ್ಸ್ ಮೈನಸ್ ಎ. ಸೊ ಈ ರೀತಿಯಾಗಿ ಏನಂತ ಒಂದ್ ಯಾವ್ದಾದ್ರು ಉಲ್ಟಾ ಬರ್ಕೋಬೇಕಷ್ಟೆ. ಸೊ ಇಲ್ಲಿಂದ ಹೋಗಿ ಏನಪ್ಪಾ ಅಂತ ಮೈನಸ್ ಮಾಡ್ಕೊಂಡು ಈ ರೀತಿಯಾಗಿ. So first B minus X ಅಂತ ಬರ್ಕೊಡ್ರಿ, ಆಮೇಲೆ ಎಕ್ಸ್ ಮೈನಸ್ ಎ ಅಂತ ಹೇಳಿ ಈ ಕಡೆ ಬರ್ಕೊಡ್ರಿ. ಸೊ ಈ ರೀತಿಯಾಗಿ ಬರ್ಕೊಂಡೇನಂತಂದ್ ಹೇಳಿದ್ರೆ ಇದೇನೋ ಅನುಪಾತದಲ್ಲಿರುತ್ತೆ, ಯಾವುದೇ ಆಗಿರ್ಲಿ. ಇವಾಗ ನಿಮ್ಗೆ ಕೆಜಿ ಗಂಟ್ಲೆ ಕೇಳಿ, ಅಥವಾ ರೇಟ್ ಬಗ್ಗೆ ಕೇಳಿ, ಅಥವಾ ವೇಟ್ ಬಗ್ಗೆ ಕೇಳಿ, ಯಾವ ಅಥವಾ ಏಜ್ ಬಗ್ಗೆ ಕೇಳಿ, ಏನೇ ಕೇಳಿದ್ರು ಕೂಡ ಸೇಮ್ ಮಿಕ್ಸರ್ ಒಳಗಡೆ ಇದನ್ನ ಮಾಡ್ಬೇಕು. ಕ್ಲಿಯರ್ ಎಲ್ರಿಗೂ? ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ನಮ್ದು ಇವತ್ತಿಂದ ಟೋಟಲ್ ಇಷ್ಟು ಕ್ವಶನ್ಸ್ ಗಳನ್ನ ನಾನು ಸಾಲ್ವ್ ಮಾಡಿದೀನಿ. ಅದಾದ ನಂತರ ನಾನು ಇವಾಗ ಫಸ್ಟ್ ಒನ್ ಸಾಲ್ವ್ ಮಾಡ್ಬೇಕು. ಈ ಫಸ್ಟ್ ಒನ್ ಸಾಲ್ವ್ ಮಾಡ್ತೀನಿ ನೋಡ್ರಿ ಈಗ. ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಇಲ್ಲಿ ನೋಡ್ರಿ ಏನ್ ಕೊಟ್ಟಿದಾನ, A cot theta plus B cosec theta equal to P ಅಂತ ಕೊಟ್ಟಿದಾನ. ಅದಾದ ನಂತರ B cot theta plus A cosec theta equal to Q ಅಂತ ಕೊಟ್ಟಿದ್ದಾನೆ. ಹಂಗಾದ್ರೆ P square minus Q square value ಏನಾಗತ್ತ ಅಂತಂದೇಳಿ ನಮ್ಗ ಕ್ವಶನ್ ಕೇಳಿದಾನ. ನೀವು ಟ್ರಿಗ್ನೋಮೆಟ್ರಿ ಎಲ್ಲಾದ್ರೂ ಸ್ಟಡಿ ಮಾಡಿದ್ರಿ ಅಂತಂದ್ ಹೇಳಿದ್ರೆ ನಿಮ್ಗೆ ಗೊತ್ತಾಗತ್ತ. ಒಂದ್ ನಿಮಿಷ ಇರ್ರಿ. ಸೊ ಅಲ್ಲಿ ಒಂದ್ ಏನಂತಂದ್ ಹೇಳಿದ್ರೆ ಫಾರ್ಮುಲಾ ಬರುತ್ತೆ, ಆ ಫಾರ್ಮುಲಾ ಹೇಳ್ತೀನಿ ನಾನು. ಸೇಮ್ ಆದ್ರ ಆ ಲೆವೆಲ್ಗೆ ನಾವು ತಗೊಂಡ್ ಬರ್ಬೇಕು ಅದನ್ನ. ಇಲ್ಲಿ ನೋಡ್ರಿ, ಇಲ್ಲಿ ಕಾಟ್ ಥೀಟಾ ಮತ್ತು ಕೊಸೆಕ್ ಥೀಟಾ ಅಷ್ಟದವ. ಇಲ್ಲಿ ಏನಂತಂದ್ ಹೇಳಿದ್ರೆ cosec square theta minus cot square theta equal to value ಎಷ್ಟಾಗತ್ತೆ ಅಂತಂದ್ ಹೇಳಿದ್ರೆ ಒನ್ ಆಗತ್ತೆ. ಕ್ಲಿಯರ್? ಒನ್ ಆಗತ್ತೆ. Cosec square theta minus cot square theta equal to ಅಂತಂದ್ ಹೇಳಿದ್ರೆ ಒನ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇನ್ನೊಬ್ರು ಕೆಲವು ಜನ ಇರ್ತಾರೆ, ಸರ್ ಕಾಟ್ ಸ್ಕ್ವೇರ್ ಥೀಟಾ ಇದಕ್ಕೆ ಮೈನಸ್ ಮಾಡ್ರಿ. ಸೊ ಮೈನಸ್ ಮಾಡ್ರಿ ಅಂತಂದ್ ಹೇಳಿದ್ರೆ ಇದು ಮೈನಸ್ ಆಗತ್ತಾ, ಮೈನಸ್ ಕೊಸೆಕ್ ಸ್ಕ್ವೇರ್ ಥೀಟಾ ಆಗತ್ತ. ಆಮೇಲೆ ಇದು ಮೈನಸ್ ಮೈನಸ್ ಪ್ಲಸ್ ಆಗತ್ತಾ, ಅದಕ್ಕೆ ಮುಂದೆ ಬರ್ಕೊಂಡಿದ್ದೀನಿ ಪ್ಲಸ್ ಕಾಟ್ ಸ್ಕ್ವೇರ್ ಥೀಟಾ. ಈ ಕಡೆನೂ ಮೈನಸ್ ಮುಕೋಬೇಕು, ಮೈನಸ್ ಒನ್ ಆಯ್ತು.
ಸೊ ಅದನ್ನ ಉಲ್ಟಾ ಬರ್ಕೊಂಡ್ವಿ ಅಂತಂದ್ ಹೇಳಿದ್ರೆ plus cot square theta minus cosec square theta equal to minus one ಆಗುತ್ತೆ. ಈ ವ್ಯಾಲ್ಯೂಸ್ಗಳು ನಮಗೆ ಬೇಕಾಗ್ತವೆ. ಇವಾಗ ಇವಾಗ ಸಾಲ್ವ್ ಮಾಡ್ಕೊಂತ ಹೋಗೋಣ ನೋಡ್ರಿ. First P square minus Q square ಕೇಳಿದಾನಲ್ಲ, P square ಅಂತಂದ್ ಹೇಳಿದ್ರೆ ಏನಾಗತ್ತೆ? ಪಿ ಸ್ಕ್ವೇರ್ ಅಂದ್ರೆ ಏನಾಗತ್ತೆ? ಇಲ್ಲಿ ನೋಡ್ರಿ, ನಾವು ಪಿ ಸ್ಕ್ವೇರ್ ಮಾಡುದು ಅಂತಂದ್ ಹೇಳಿದ್ರೆ ಸೇಮ್ ಈ ಕಡೆನೂ ಕೂಡ ಏನಂತಂದ್ ಹೇಳಿದ್ರೆ ಸ್ಕ್ವೇರ್ ಮಾಡ್ಕೋಬೇಕಾಗತ್ತ. ಇಲ್ಲಿ A plus B whole square ಏನಪ್ಪಾ ಅಂತಂದ್ ಹೇಳಿದ್ರೆ ಫಾರ್ಮುಲಾ ಹಾಕೋಣ. ಇಲ್ಲಿ ಎ ವ್ಯಾಲ್ಯೂ ಏನು? ಎ ಕಾಟ್ ಥೀಟಾ ಆಗತ್ತೆ. ಬಿ ವ್ಯಾಲ್ಯೂ ಏನು? ಬಿ ಕೊಸೆಕ್ ಥೀಟಾ ಆಗತ್ತೆ. P square equal to A value ಬರ್ಕೋತೀನಿ ನೋಡ್ರಿ, A value A cot theta, ನಿಮ್ಗೆ ಅರ್ಥ ಆಗಲಿ ಅಂತಂದ್ ಹೇಳಿ. ಬಿ ವ್ಯಾಲ್ಯೂ ಏನಂತಂದ್ ಹೇಳಿದ್ರೆ ಬಿ ಕೊಸೆಕ್ ಥೀಟಾ, ಕರೆಕ್ಟ್. ಇವಾಗ ನಾವೇನಂತಂದ್ ಹೇಳಿದ್ರೆ A square plus B square formula ಹಾಕೋಣ. ಇದು ಡೈರೆಕ್ಟ್ ಬರ್ಕೋತೀನಿ, A square cot square theta, A square ಆಯ್ತದು, plus B square ಬರ್ಕೊಳ್ಳೋಣ ಈಗ, B square cosec square theta plus two A B, two A B ಇವೆರಡು ಇಂಟು ಆಗ್ತಾವ. ಅದಾದ ನಂತರ ಕಾಟ್ ಥೀಟಾ ಕೊಸೆಕ್ ಥೀಟಾ ಆಗತ್ತೆ, ಕಾಟ್ ಥೀಟಾ ಕೊಸೆಕ್ ಥೀಟಾ, ಇದು ಪಿ ಸ್ಕ್ವೇರ್ ಆಯ್ತು. ನೆಕ್ಸ್ಟ್ ಕ್ಯೂ ಸ್ಕ್ವೇರ್ ಬರ್ಕೊಳ್ರಿ, ಕ್ಯೂ ಸ್ಕ್ವೇರ್ ಸೇಮ್ ಅದೇ ತರ, ಇದು ಎ ಆಗತ್ತೆ, ಇದು ಬಿ ಆಗತ್ತೆ. ಎ ವ್ಯಾಲ್ಯೂ ಏನು? B B square cot square theta ಆಯ್ತು, ಪ್ಲಸ್ ಬಿ ವ್ಯಾಲ್ಯೂ ಏನಾಯ್ತು ನೋಡ್ರಿ, A square cosec square theta plus two A B cot theta cosec theta ಅಂತಂದ ಹೇಳಿ ಆಯ್ತು. ಇವಾಗ ಏನ್ ಕೇಳಿದನ, P P square minus Q square ಬರ್ಕೋಬೇಕು. P square minus Q square ಬರ್ಕೊಂಡ್ವಿ ಅಂತಂತ ಹೇಳಿದ್ರೆ ನಾನು ಇಲ್ಲೇ ಡೈರೆಕ್ಟ್ ಆಗಿ ಬರ್ತೀನಿ ನೋಡ್ರಿ, ಇವೆರಡು ವ್ಯಾಲ್ಯೂ ಸೇಮ್ ಅದಾವ, two A B cot theta cosec theta, two A B cot theta cosec theta. ಇವನ್ನೆರಡು ಮೈನಸ್ ಮಾಡ್ಕೊಂಡ್ವಿ ಅಂತಂದ ಹೇಳಿದ್ರೆ ಇವೆರಡು ಕ್ಯಾನ್ಸಲ್ ಆಗಿಬಿಡ್ತಾವಲ್ಲ, ಇವೆರಡು ಕ್ಯಾನ್ಸಲ್ ಆಗಿಬಿಡ್ತಾವ, ಒಂದು ಪ್ಲಸ್ ಆಗುತ್ತೆ, ಇನ್ನೊಂದು ಮೈನಸ್ ಆಗುತ್ತೆ, ಕ್ಯಾನ್ಸಲ್ ಆಗಿಬಿಡುತ್ತೆ. ಇಲ್ಲೇ ಕ್ಯಾನ್ಸಲ್ ಮಾಡ್ಕೊಂತೀನಿ, ಇನ್ನು ಉಳಿದದ್ ಬರ್ಕೊಡ್ರಿ. ಇನ್ನು ಏನೇನು ಉಳಿತು ಡೈರೆಕ್ಟ್ ಆಗಿ ಬರ್ಕೋತೀನಿ ನೋಡ್ರಿ. First one P P E value ಬರ್ಕೊಳ್ಳು, A square cot square theta plus B square cosec square theta. ಇನ್ನೇನ್ ಮಾಡ್ಬೇಕು, ಮೈನಸ್ ಮಾಡ್ಕೋಬೇಕು. ಈ ಬ್ರಕೆಟ್ ಅಲ್ಲಿ ಇದೈತಲ್ಲ ಅದಕ್ಕೆ ಮೈನಸ್ ಮಾಡ್ಕೋಬೇಕು, ಮೈನಸ್ ಈ ವ್ಯಾಲ್ಯೂ ಬರ್ಕೊಡ್ರಿ, B square cot square theta. Minus ಒಳಗಡೆ ಹೋಯ್ತಂತಂದ್ ಹೇಳಿದ್ರೆ ಇದೇನಾಗತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗತ್ತೆ, A square cosec square theta, A square cosec square theta ಅಂತಂದೇಳಿ. ಕ್ಲಿಯರ್? ಈಗೆಲ್ಲ ಬರ್ಕೊಂಡ್ವಿ ಸರ್. ಇನ್ನೇನ್ ಮಾಡ್ಕೋಬೇಕ್ರಿ, ಇನ್ನೇನ್ ಮಾಡ್ಕೊಡ್ರಿ ಅಂತಂದ್ ಹೇಳಿದ್ರೆ ಸೊ ಕಾಮನ್ ತಕ್ಕೊಡ್ರಿ, ಎ ವ್ಯಾಲ್ಯೂ ಕಾಮನ್ ತಗೊಳ್ರಿ, ಎ ವ್ಯಾಲ್ಯೂ ಇಲ್ಲಿದಾವ ನೋಡ್ರಿ, ಎ ಸ್ಕ್ವೇರ್ ಕಾಮನ್ ಬಂತು, ಏನೇನ್ ಉಳಿತು, ಕಾಟ್ ಸ್ಕ್ವೇರ್ ಥೀಟಾ, ಇಲ್ಲೇನೈತ ಮೈನಸ್ ಐತ, ಇನ್ನೇನ್ ಉಳಿತು ಇಲ್ಲಿ ಕೊಸೆಕ್ ಸ್ಕ್ವೇರ್ ಥೀಟಾ ಉಳಿತು, cosec square theta. Okay, next ಇಲ್ಲಿ ನೋಡ್ರಿ, ಇದನ್ನ ತಗೊಳ್ರಿ ಇವಾಗ, ಪ್ಲಸ್ ಬಿ ಸ್ಕ್ವೇರ್ ಕಾಮನ್ ತಕೊಂಡ್ರಿ, cosec square theta, cosec square theta. ಇಲ್ಲಿ ಬಿ ತಕೊಂಡ್ರಿ ಅಂತಂದ್ ಹೇಳಿದ್ರೆ ಇಲ್ಲಿ ಏನ್ ಉಳಿತು, ಕಾಟ್ ಸ್ಕ್ವೇರ್ ಥೀಟಾ ಉಳಿತು, ಕಾಟ್ ಸ್ಕ್ವೇರ್ ಥೀಟಾ. ಈಗ ನೋಡ್ರಿ, ಎ ಸ್ಕ್ವೇರ್ ಐತ. ಇದ್ರದ್ದು ವ್ಯಾಲ್ಯೂ ಎಷ್ಟೈತಿ ನೋಡ್ರಿ, ನಾನು ಬರ್ಕೊಂಡಿಲ್ಲ already. Cot square minus cosec square theta ಅದು ಫಾರ್ಮುಲಾ ಅದು. Cot square theta minus cosec square ಥೀಟಾದ value ಏನೈತೆ? ಮೈನಸ್ ಒನ್ ಐತೆ, ಮೈನಸ್ ಒನ್ ಅಂತ ಬರ್ಕೊಂಡ್ರಿ. ಅದಾದ ನಂತರ ಪ್ಲಸ್ ಬಿ ಸ್ಕ್ವೇರ್ ಉಳಿತು. Cosec square theta minus cotec cot square theta ಅಂತಂದ್ ಹೇಳಿದ್ರೆ ವ್ಯಾಲ್ಯೂ ಒನ್ ಬರುತ್ತೆ. ಸೊ ಇಂಟು ಒನ್ ಅಂತಂದ ಹೇಳಿ ಇಲ್ಲಿ ನೋಡ್ರಿ, ಮೈನಸ್ ಎ ಸ್ಕ್ವೇರ್ ಆಯ್ತು ಇಂಟು ಆದ್ರ ಆಮೇಲೆ ಪ್ಲಸ್ ಬಿ ಸ್ಕ್ವೇರ್. ಇದನ್ನ ಹೆಂಗ್ ಬರ್ಕೊಂತೀವಿ? B square minus A square ಅಂತಂದ್ ಬರ್ಕೊಂತೀವಿ. ಸೊ ನಿಮ್ಗೆಲ್ಲ ಗೊತ್ತಿತ್ತು ಅಂತಂದ್ ಹೇಳಿದ್ರೆ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಸ್ವಲ್ಪ ಟೈಮ್ ತಗೊಳತ್ತೆ ಅಂತಂದ್ ಹೇಳಿ ನಾನು ಎಕ್ಸ್ಪ್ಲನೇಷನ್ ಕೊಟ್ಟೆ. ಸೊ ಆಪ್ಷನ್ ಬಿ ಏನಂತಂದ್ ಹೇಳಿದ್ರೆ ನಮ್ದು ಇಲ್ಲಿ ಕರೆಕ್ಟ್ ಆಗುತ್ತೆ. ಟ್ರಿಗ್ನೋಮೆಟ್ರಿ ಒಳಗಡೆ ಕ್ವಶನ್ಸ್ ಗಳು ಬಂದೇ ಬರ್ತಾವ, ಎರಡು ಅಥವಾ ಮೂರು ಕ್ವಶನ್ಸ್ ಗಳು ಬರ್ತಾವ. ಸೊ ಈ ರೀತಿಯಾಗಿ ಏನಪ್ಪಾ ಅಂತಂದ್ ಹೇಳಿದ್ರೆ ನನ್ನ ಕ್ಲಾಸಸ್ಗಳು ಇರ್ತಾವ, ಎಲ್ರಿಗೂ ಶೇರ್ ಮಾಡ್ರಿ, ಮ್ಯಾಕ್ಸಿಮಮ್ ಶೇರ್ ಮಾಡ್ರಿ. ಮ್ಯಾಕ್ಸಿಮಮ್ ವ್ಯೂಸ್ ಆಗಕತ್ತು ಅಂತಂದ್ ಹೇಳಿದ್ರೆ ನಾನು ಡೈಲಿ ಮಾಡಾಕ್ತೀನಿ ವಿಡಿಯೋ ಮ್ಯಾಥಮೆಟಿಕ್ಸ್ ಮೇಲೆ. ಜಿ ಕೆ ಆಲ್ರೆಡಿ ಮಾಡಿದ್ದು ಕೆಲವೊಂದು ವಿಷಯಗಳು ನಾನು ಅದನ್ನ ಗ್ರೂಪ್ ಅಲ್ಲಿ ಹಾಕಿರ್ತೀನಿ. ಸೊ ಟೆಲಿಗ್ರಾಮ್ ಅನ್ನ ಜಾಯಿನ್ ಆಗೋದು ಮರ್ಯಾಕ್ ಹೋಗ್ಬೇಡ್ರಿ, ಬಹಳ ಇಂಪಾರ್ಟೆಂಟ್. ಅದಾದ ನಂತರ ಇನ್ನೊಂದು ರೀಸೆಂಟ್ ಆಗಿ ಜಾಬ್ಸ್ ಗಳು ಕೂಡ ಸ್ಟಾರ್ಟ್ ಮಾಡಿದೀನಿ. ಸೊ ಎಲ್ಲ ಜಾಬ್ಸ್ ಗಳ ಬಗ್ಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಜಾಬ್ಸ್ ಗಳ ಬಗ್ಗೆ. ಡೈಲಿ ಎರಡು ಅಥವಾ ಮೂರು ರೆಕ್ರೂಟ್ಮೆಂಟ್ ಬರ್ತಾವ ಸೆಂಟ್ರಲ್ ಗೌರ್ಮೆಂಟ್ ಇಂದ. ನಮ್ ಕರ್ನಾಟಕಕ್ಕೆ ಎಲಿಜಿಬಲ್ ಇರೋದು ಹೇಳ್ತಾ ಇರ್ತೀನಿ. ಸೊ ಅದ್ರದ್ದು ಏನಪ್ಪಾ ಅಂತಂದ್ ಹೇಳಿದ್ರೆ ಯೂಟ್ಯೂಬ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಸೊ ಆ ಯೂಟ್ಯೂಬ್ ಲಿಂಕ್ ಕೂಡ ಏನಂತಂದ್ ಹೇಳಿದ್ರೆ ಜಾಯಿನ್ ಆಗ್ರಿ. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.